Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ Photosynthesis in higher plant ಈ ಚಾಪ್ಟರ್ ಏನಿದೆ ಇದನ್ನ ನಾವು ನೋಡ್ತಾ ಇದ್ದೀವಿ. ಕಳೆದ ವಿಡಿಯೋದಲ್ಲಿ ನಾವು ಪಿಗ್ಮೆಂಟ್ಸ್ ಆಫ್ Photosynthesis ಏನಿದೆ ಅದನ್ನು ಕಂಪ್ಲೀಟ್ ಆಗಿ ಕಲ್ತಿದ್ವಿ, ಗ್ರಾಫ್ ಏನು ರೆಪ್ರೆಸೆಂಟ್ ಮಾಡ್ತಾ ಇದೆ ಅದೆಲ್ಲ ನೋಡಿದ್ವಿ ನಾವು. ಇವತ್ತಿನ ವಿಡಿಯೋದಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಅದು ಲೈಟ್ ರಿಯಾಕ್ಷನ್, ಇದನ್ನ ನಾವು ಕಲ್ ನೋಡ್ತಾ ಇದ್ದೀವಿ. ಲೈಟ್ ರಿಯಾಕ್ಷನ್ ಯಾಕೆ ಇಂಪಾರ್ಟೆಂಟ್ ಟಾಪಿಕ್ ಅಂದರೆ ಮೇಜರ್ ಕಾನ್ಸೆಪ್ಟ್ಸ್ ಎಲ್ಲ ಕವರ್ ಆಗೋದಿಲ್ಲೇನೆ, ಮತ್ತು ನಿಮ್ಮ ಬೋರ್ಡ್ ಎಕ್ಸಾಮಿಗೂ ಕೂಡ ಇದರಲ್ಲೇ ಜಾಸ್ತಿ ಕ್ವಶನ್ಸ್ ಕೇಳೋದು. ಲೈಟ್ ರಿಯಾಕ್ಷನ್ ಏನಿದೆ ಅದ್ರ ಬಗ್ಗೆನೇ ಸ್ವಲ್ಪ ಜಾಸ್ತಿ ಕ್ವಶನ್ಸ್ ಕೇಳ್ತಾರೆ. ಸೊ ಹಾಗಾಗಿ ಕಂಪ್ಲೀಟ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಕಾನ್ಸೆಪ್ಟ್ನ ಫಸ್ಟು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಕಾನ್ಸೆಪ್ಟ್ ಅರ್ಥ ಆದರೆ ನೀವು ಯಾವ ಕ್ವಶನ್ ಬೇಕಿದ್ರೂ ಅಟೆಂಡ್ ಮಾಡ್ಬೋದು. ಸೊ ಏನಿದೆ ಈ ಕಾನ್ಸೆಪ್ಟ್, ಇದು ಲೈಟ್ ರಿಯಾಕ್ಷನ್, ಅದನ್ನು ಈಗ ನೋಡ್ತಾ ಹೋಗೋಣ. ಸೊ ಇವತ್ತಿನ ಟಾಪಿಕ್ ಏನು? Light reaction. So ಬರ್ಕೊಂಬಿಡೋಣ ಇಲ್ಲಿ ಲೈಟ್ ರಿಯಾಕ್ಷನ್. ಸೊ ಈ ಲೈಟ್ ರಿಯಾಕ್ಷನ್ ಅಲ್ಲಿ ಕೆಲವೊಂದು ಬೇಸಿಕ್ ಥಿಂಗ್ಸ್ ನಿಮಗೆ ಗೊತ್ತಿರಬೇಕು. ಸೊ ಆ ಬೇಸಿಕ್ನ ನಾನು ನಿಮಗೆ ಫಸ್ಟ್ ಹೇಳ್ಕೊಟ್ಬಿಡ್ತೀನಿ. ಆ ಬೇಸಿಕ್ ಐಡಿಯಾ ನಿಮ್ಗಿದ್ರೆ ನೆಕ್ಸ್ಟ್ ನಿಮಗೆ ಕಂಪ್ಲೀಟ್ ರಿಯಾಕ್ಷನ್ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ನೀವು ಪಿಗ್ಮೆಂಟ್ಸ್ನ ಕಲ್ತಿದ್ರಿ ಅಲ್ವಾ? ಪಿಗ್ಮೆಂಟ್ಸ್ಗಳು ಯಾವ್ದೆಲ್ಲ ಇತ್ತು, ಆ ಪಿಗ್ಮೆಂಟ್ಸ್ಗಳನ್ನ ರಿಕಾಲ್ ಮಾಡ್ಕೊಳ್ಳಿ. ಓಕೆ, ಪಿಗ್ಮೆಂಟ್ಸ್ಗಳನ್ನ ನೀವು ರಿಕಾಲ್ ಮಾಡ್ತಾ ಹೋಗಿ. ಎಲ್ ಹೆಚ್ ಸಿ ಇಲ್ಲಿ ಬರ್ದಿದ್ದೀನಲ್ಲ ನಾನು, L H C full form is light harvesting complex, L I G H T, light harvesting light harvesting complex. ಇದ್ರ ಬಗ್ಗೆ ನಾವು ಫಸ್ಟು ಕಲಿಬೇಕಾಗುತ್ತೆ. ಇದನ್ನು ಗೊತ್ತಾದರೆ ನಿಮಗೆ ಆ ಕಾನ್ಸೆಪ್ಟ್ ಏನಿದೆ ಲೈಟ್ ರಿಯಾಕ್ಷನ್ದು ಕಾನ್ಸೆಪ್ಟ್ ಅದು ಕ್ಲಿಯರಾಗಿ ಅರ್ಥ ಆಗುತ್ತೆ. ಸೊ ಏನಿದು ಲೈಟ್ ಹಾರ್ವೆಸ್ಟಿಂಗ್ ಕಾಂಪ್ಲೆಕ್ಸ್? ಇದು ಒಂದು ಪಿಗ್ಮೆಂಟ್ಗಳೆಲ್ಲ ಸೇರಿಕೊಂಡು ಮಾಡುವಂಥ ಒಂದು ಕಾಂಪ್ಲೆಕ್ಸ್. ಮೇನ್ ಆಗಿ ಯಾವ ಪಿಗ್ಮೆಂಟ್ ಇದೆ ಅಂತ ನಾನು ಹೇಳಿದ್ದೆ, chlorophyll A is a main pigment ಅಂತ ಹೇಳಿದ್ದೆ, ಅದೇ ರಿಯಾಕ್ಷನ್ ಸೆಂಟರ್ ಅಂತ ಹೇಳಿದ್ದೆ ಅಲ್ವಾ. ಸೊ ಕ್ಲೋರೋಫಿಲ್ ಎ ಏನಿದೆ that is the main pigment. ಅದ್ರ ಸುತ್ತ ಏನಿದೆ ಆಕ್ಸೆಸರಿ ಪಿಗ್ಮೆಂಟ್ಸ್ಗಳಿದೆ ಅಂತ ನಾನು ಹೇಳಿದ್ದೆ. ಸೊ ಇದೆಲ್ಲ ಪ್ರೀವಿಯಸ್ ಕಾನ್ಸೆಪ್ಟ್, ಇದೆಲ್ಲ ಮರ್ತೋಗಿಲ್ಲ, ಎಲ್ಲ ನೆನಪಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಇದೆಲ್ಲ ಏನಿದೆ ಆಕ್ಸೆಸರಿ ಪಿಗ್ಮೆಂಟ್ಸ್ಗಳು, ಇದು ಸುತ್ತ ಇರೋದೇನೋ ಆಕ್ಸೆಸರಿ ಪಿಗ್ಮೆಂಟ್ಸ್. ಸೊ ಈ ಆಕ್ಸೆಸರಿ ಪಿಗ್ಮೆಂಟ್ಸ್ ಅಲ್ಲಿ ಏನೇನೆಲ್ಲ ಬರುತ್ತೆ, that this includes chlorophyll B ಮತ್ತು ಕ್ಯಾರೋಟಿನಾಯ್ಡ್ಸ್ ಮತ್ತು ಝಾಂಥೋಫಿಲ್, ಇದೆಲ್ಲ ಇದು ಸುತ್ತ ಕ್ಲೋರೋಫಿಲ್ ಎ ಸುತ್ತ ಇರುತ್ತೆ. ಸೊ ಇದಕ್ಕೆ ಈ ಸನ್ಲೈಟ್ನ ಪ್ರೊವೈಡ್ ಮಾಡ್ಬೇಕು ಫಸ್ಟ್. ಓಕೆ, ಎಲ್ಲ ಲೈಟ್ ರಿಯಾಕ್ಷನ್ ಅಂತ ಹೇಳಿದ್ಮೇಲೆ ಏನರ್ಥ? Light reaction is nothing but ಯಾವಾಗ ಲೈಟ್ ಇರುತ್ತೆ, in the presence of light it is reacting ಅಲ್ವಾ, in the presence of light reaction ಆಗುತ್ತೆ. ಸೊ ಹಾಗಾಗಿ ಇದನ್ನ ಲೈಟ್ ರಿಯಾಕ್ಷನ್ ಅಂತ ಹೇಳ್ತೀವಿ. ಸೊ ಈ ಲೈಟ್ ರಿಯಾಕ್ಷನ್ಗೆ ಏನ್ ಬೇಕು? ಸನ್ಲೈಟ್ ಬೇಕೇ ಬೇಕು. ಸೊ ಈ ಸನ್ಲೈಟ್ನ ತಗೊಳ್ಳುವಾಗ ಎರಡು ರೀತಿ ಅದು ತಗೊಳುತ್ತೆ. ಒಂದು ಸಿಕ್ಸ್ ಏಯ್ಟಿನಾದರೂ ತಗೊಳ್ಬೋದು ಅಥವಾ ಸೆವೆನ್ ಹಂಡ್ರೆಡ್ ಆದರೂ ತಗೊಳ್ಬೋದು. ಇದು ಸಿಕ್ಸ್ ಏಯ್ಟಿ ಏನಾದರೂ ತಗೊಂಡ್ರೆ, ಸಿಕ್ಸ್ ಏಯ್ಟಿ ಅಷ್ಟು ಲೈಟ್ ಫೋಟೋ ಫೋಟೋಸ್ನ ರಿಸೀವ್ ಮಾಡ್ಕೊಂಡ್ರೆ ಅದನ್ನು ನಾವು ಆ ಥರ ಸಿಸ್ಟಮ್ನ ನಾವೇನು ಹೇಳ್ತೀವಿ ಅಂದರೆ ಫೋಟೋ ಸಿಸ್ಟಮ್ ಟೂ ಅಂತ ಹೇಳ್ತೀವಿ. ಓಕೆ, ಫೋಟೋ ಸಿಸ್ಟಮ್ ಟೂಗೆ ಎಷ್ಟು ಬೇಕು? ಸಿಕ್ಸ್ ಏಯ್ಟಿ ನ್ಯಾನೋಮೀಟರ್ ಅಷ್ಟು ವೇವ್ ಲೆಂತ್ ಇರಬೇಕು. ಸೆವೆನ್ ಹಂಡ್ರೆಡ್ ಯಾವುದು ಬರುತ್ತೆ ಅಂದರೆ ಫೋಟೋ ಸಿಸ್ಟಮ್ ಒನ್. ಈ ಫೋಟೋ ಸಿಸ್ಟಮ್ ಏನು ಅಂತ ನಾನು ಈಗ ಹೇಳಕ್ಕೆ ಹೋಗ್ತೀನಿ, ಇನ್ನೂ ನೀವು ಕನ್ಫ್ಯೂಸ್ ಆಗಬೇಡಿ, ಏನಪ್ಪ ಇದು ಸಡನ್ನಾಗಿ ಫೋಟೋ ಸಿನ್ ಫೋಟೋ ಸಿಸ್ಟಮ್ ಅಂತ ಎಲ್ಲ ಬರ್ತಿದೆ ಅಂತ ಕನ್ಫ್ಯೂಸ್ ಆಗಬೇಡಿ. ಸೊ ಎರಡು ರೀತಿ ವೇವ್ ಲೆಂತ್ಗಳಲ್ಲಿ ರಿಸೀವ್ ಮಾಡ್ಕೊಳ್ಳೋಂಥ ಎಬಿಲಿಟಿ ಇದೆ. ಸೊ ಇಲ್ಲಿ ಕ್ಲೋರೋಫಿಲ್ ಎಗೆ ಸಪೋಸ್ ಸಿಕ್ಸ್ ಏಯ್ಟಿ ತೊಗೊಳ್ತಿದೆ ಅಂತಂದರೆ ಅದರ ಅರ್ಥ ಏನು? That is photo system two ಅಂತ ಅರ್ಥ. ಇದು ಕಂಪ್ಲೀಟ್ ಸಿಸ್ಟಮ್. ನಾವು ಸಿಸ್ಟಮ್ ಅಂತ ಏನಕ್ಕೆ ಕರಿತಿದ್ದೀವಿ ಅಂದರೆ ಇಲ್ಲಿ ಇನ್ನೊಂದು ಫಸ್ಟ್ ಒಂದು ಎಲೆಕ್ಟ್ರಾನ್ ಅಕ್ಸೆಪ್ಟರ್ ಇರುತ್ತೆ. Okay, electron acceptor. So ಇದಿಷ್ಟು ಸೇರಿಕೊಂಡು ಇದಿಷ್ಟು ಸೇರ್ಕೊಂಡು ಏನು ಮಾಡ್ತಾ ಇದೆ? ಫೋಟೋ ಸಿಸ್ಟಮ್ನ ಮಾಡ್ತಾ ಇದೆ. ಫೋಟೋ ಸಿಸ್ಟಮ್ನ ಮಾಡ್ತಾ ಇದೆ. ನಾನು ಹೇಳ್ದೆ ಅಲ್ವಾ, ಹೇಳ್ತೀನಿ ಮುಂದಕ್ಕೆ ಅಂತ. ಸೊ ಫೋಟೋ ಸಿಸ್ಟಮ್ ಏನು ಅಂದರೆ ಮೇನ್ ರಿಯಾಕ್ಷನ್ ಸೆಂಟರ್ ಇರುತ್ತೆ, that is chlorophyll A ಇರುತ್ತೆ. ಅದ್ರ ಸುತ್ತ ಇರುವಂಥ ಆಕ್ಸೆಸರಿ ಪಿಗ್ಮೆಂಟ್ಸ್ ಇದೆಯಲ್ಲ, ಕ್ಲೋರೋಫಿಲ್ ಬಿ, ಝಾಂಥೋಫಿಲ್, ಕೆರೋಟಿನಾಯ್ಡ್ಸ್ ಅದೆಲ್ಲ ಇಲ್ಲಿದೆ. ಸೊ ಎಲ್ಲ ಪಿಗ್ಮೆಂಟ್ಗಳು ಸೇರಿಕೊಂಡು ಇಲ್ಲಿ ಒಂದು ಗ್ರೂಪ್ ಮಾಡ್ಕೊಂಡಿದೆ. ಅದಾದಮೇಲೆ ಎಲ್ಲ ಇದು ಸನ್ಲೈಟ್ ರಿಸೀವ್ ಆಗುತ್ತಲ್ಲ, ಆ ಸನ್ಲೈಟ್ ರಿಸೀವ್ ಆದ ತಕ್ಷಣ ಫಸ್ಟ್ ಏನಾಗುತ್ತೆ ಅಂದರೆ ಫೋಟೋ ಎಕ್ಸೈಟೇಷನ್ ಅಂತ ಹೇಳ್ತೀವಿ ನಾವು. ಅಂದರೆ ಎಲೆಕ್ಟ್ರಾನ್ ಆಕ್ಟಿವೇಟ್ ಆಗಿ ಜಂಪ್ ಆಗುತ್ತೆ, ಅದನ್ನು ನಾವೇನು ಹೇಳ್ತೀವಿ? ಎಕ್ಸೈಟೇಷನ್ ಅಂತ ಹೇಳ್ತೀವಿ. ಸೊ ಇಲ್ಲಿಂದ ಎಲೆಕ್ಟ್ರಾನ್ ಜಂಪ್ ಆಗಿ ಫಸ್ಟು ಒಂದು ಯಾವುದೊಂದು ಕೆಮಿಕಲ್ ಇರುತ್ತೆ, ಅದನ್ನು ಅಕ್ಸೆಪ್ಟರ್, ಎಲೆಕ್ಟ್ರಾನ್ ಅಕ್ಸೆಪ್ಟರ್ ಅಂತ ನಾವು ಕರಿತೀವಿ. ಸೊ ಫಸ್ಟ್ ಏನಾಗುತ್ತೆ, ಈ ಎಲ್ ಸನ್ಲೈಟ್ ಏನಿದೆ ಇದು ಹೋಗಿ ಇಲ್ಲಿ ಕ್ಲೋರೋಫಿಲ್ ಎಗೆ ರೀಚ್ ಆದಮೇಲೆ ಹೇಗೆ ರೀಚ್ ಆಗುತ್ತೆ ಅಂತಲೂ ನಾನು ಮತ್ತೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ಕ್ಲೋರೋಫಿಲ್ ಎಗೆ ಈ ಸನ್ಲೈಟ್ ಏನಿದೆ ಇದು ರೀಚ್ ಆದಮೇಲೆ ಏನಾಗುತ್ತೆ, ಇಲ್ಲಿಂದ ಎಲೆಕ್ಟ್ರಾನ್ ಎಕ್ಸೈಟ್ ಆಗುತ್ತೆ. Excite in the sense electron ಇಲ್ಲಿಂದ ಇನ್ನೊಂದು ಕೆಮಿಕಲ್ಗೆ ಜಂಪ್ ಆಗುತ್ತೆ. ಓಕೆ, ಇಲ್ಲಿಂದ ಎಲೆಕ್ಟ್ರಾನ್ ಇಲ್ಲಿಗೆ ಜಂಪ್ ಆಗುತ್ತೆ. ಇದು ಇಲ್ಲಿಂದ ಇಲ್ಲಿಗೆ ಅಂತಂದ್ರೆ ಏನು ಅಂತ ನಿಮ್ಗೆ ಮತ್ತೆ ಅರ್ಥ ಆಗುತ್ತೆ. ನಾನು ಯಾವಾಗ ಮೆಂಬ್ರೇನ್ ಡ್ರಾ ಮಾಡ್ತೀನಲ್ಲ ಆಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಸೊ ಇಲ್ಲಿಂದ ಎಲೆಕ್ಟ್ರಾನ್ ಇಲ್ಲಿಗೆ ಜಂಪ್ ಆದಾಗ ಇಲ್ಲಿ ಯಾವುದೋ ಒಂದು ಇದೆ ಅಲ್ಲ ಕೆಮಿಕಲ್ ರಿಸೀವ್ ಮಾಡ್ಕೊಳ್ಳೋಕ್ಕೆ, ಸೊ ಅದನ್ನು ನಾವು ಎಲೆಕ್ಟ್ರಾನ್ ಅಕ್ಸೆಪ್ಟರ್ ಅಂತ ಹೇಳ್ತೀವಿ. So electron acceptor including the complete complex ಏನಿದೆ ಪಿಗ್ಮೆಂಟ್ಸ್ಗಳೆಲ್ಲ ಸೇರಿಕೊಂಡು ಏನು ಮಾಡ್ತಾ ಇದೆ, ಫೋಟೋ ಸಿಸ್ಟಮ್ ಮಾಡ್ತಾ ಇದೆ. ಸೊ ಈ ಫೋಟೋ ಸಿಸ್ಟಮ್ ಮಾಡ್ತಾ ಇರೋದ್ರಲ್ಲಿ ಎರಡು ರೀತಿ ಇದೆ. There are two types of photo system, photo system one, photo system two. ಹೇಗೆ ಇದನ್ನ ಹೆಸರು ಕೊಟ್ಟರು photo system one, photo system two ಅಂದರೆ ಬೇಸ್ಡ್ ಆನ್ the Discovery. ಯಾವುದನ್ನ ಡಿಸ್ಕವರ್ ಮಾಡಿದ್ರು ಅದ್ರ ಬೇಸ್ ಮೇಲೆ ಫಸ್ಟ್ ಯಾವುದು ಸೆಕೆಂಡ್ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ಫೋಟೋ ಸಿಸ್ಟಮ್ ಒನ್ ಏನಿದೆ ಯೂಶಲಿ ಅದಕ್ಕೆ ಬೇಕಾಗಿರುವಂಥ ವೇವ್ ಲೆಂತ್ ಯಾವುದು ಅಂದರೆ ಸೆವೆನ್ ಹಂಡ್ರೆಡ್ ವೇವ್ ಲೆಂತ್ ಬೇಕು. ಫೋಟೋ ಸಿಸ್ಟಮ್ ಟೂಗೆ ಸಿಕ್ಸ್ ಏಯ್ಟಿ ವೇವ್ ಲೆಂತ್ ಬೇಕು. ಸೊ ಇಲ್ಲಿ ಬರ್ದಿದ್ದೀನಲ್ಲ, ಸೊ ಇದೇ ನಾನು ಬರ್ದಿರೋದು. ಇನ್ನು ಶಾರ್ಟ್ ಫಾರ್ಮ್ ನಾವು ಯಾವಾಗಲೂ ಫೋಟೋ ಸಿಸ್ಟಮ್ನ ಪಿ ಎಸ್ ಅಂತ ಬರಿತೀವಿ ಅಷ್ಟೇ. Full photo system one, photo system two ಅಂತೆಲ್ಲ ಬರೆಯೋಕೆ ಹೋಗಲ್ಲ, ಶಾರ್ಟಾಗಿ ಬರೀಬೋದು. ಬೇಕಿದ್ರೆ ಫುಲ್ ಬ್ಲಾಗು ಬರೆದ್ರೂ ಪ್ರಾಬ್ಲಮ್ ಇಲ್ಲ. ಸೊ ಇದಿಷ್ಟು ಏನಿದೆ pigment along with electron acceptor, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಬೇಕಿದ್ರೆ ನೋಡಿ, ಇಲ್ಲಿ ಮೇಲೆ ಇಷ್ಟಕ್ಕೂ ಸೇರಿ ಫೋಟೋ ಸಿಸ್ಟಮ್ ಒನ್ ಅಂತ ಅಥವಾ ಫೋಟೋ ಸಿಸ್ಟಮ್ ಟೂ ಅಂತ ಕೊಟ್ಟಿರ್ತಾರೆ.
ಸೊ ಅದನ್ನೇ ನಾನಿಲ್ಲಿ ಬರ್ದಿರೋದು. ಈ ಫೋಟೋ ಸಿಸ್ಟಮ್ ಅರ್ಥ ಆದ್ರೇ ನಿಮಗೆ ಲೈಟ್ ರಿಯಾಕ್ಷನ್ ಕಂಪ್ಲೀಟ್ ಆಗಿ ಅರ್ಥ ಆಗೋದು. So this is the basic to understand the light reaction. So ಇದಿಷ್ಟು ಅರ್ಥ ಆಗಿದೆಯಾ, ಫೋಟೋ ಸಿಸ್ಟಮ್ ಒನ್ ಅಂದ್ರೇನು, ಫೋಟೋ ಸಿಸ್ಟಮ್ ಟೂ ಅಂದ್ರೇನು ಅಂತ? ಈಗ ಕಾನ್ಸೆಪ್ಟಿಗೆ ಬರೋಣ. ಸೊ ಇಲ್ಲಿ ಫಸ್ಟ್ ಅದು ಸನ್ಲೈಟ್ನ ರಿಸೀವ್ ಮಾಡ್ಕೊಳ್ಳುತ್ತಲ್ಲ, ಇದು ರಿಸೀವ್ ಆಗೋದು ಏನು, ಲೈಟ್ ಎನರ್ಜಿನ ನಾವೇನು ಹೇಳ್ತೀವಿ, ಫೋಟಾನ್ಸ್ ಅಂತ ಕರಿತೀವಿ. ಸೊ ಫೋಟಾನ್ಸ್ ಇಲ್ಲಿ ಬಂದಾಗ ಫಸ್ಟ್ ಅದು ಡೈರೆಕ್ಟಾಗಿ ಕ್ಲೋರೋಫಿಲ್ ಎಗೆ ಹೋಗ್ಬೋದು. ಕ್ಲೋರೋಫಿಲ್ ಎ ಇಲ್ಲಿ ಫೋಟೋ ಸಿಸ್ಟಮ್ ಒನ್ ಆಗಿದ್ರೆ, ಇದು ಕಂಪ್ಲೀಟ್ ಫೋಟೋ ಸಿಸ್ಟಮ್ ಒನ್ ಆಗಿದ್ರೆ ಕ್ಲೋರೋಫಿಲ್ ಎಗೆ ಯಾವುದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಕೆಪಾಸಿಟಿ ಇರುತ್ತೆ, ಸೆವೆನ್ ಹಂಡ್ರೆಡ್ ನ್ಯಾನೋಮೀಟರ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಎಬಿಲಿಟಿ ಇರುತ್ತೆ. ಅಕಸ್ಮಾತ್ ಇದನ್ನು ಕಂಪ್ಲೀಟ್ ಸಿಸ್ಟಮ್ ಸಿಕ್ಸ್ ಏಯ್ಟಿದಾಗಿದೆ ಅಂದರೆ ಫೋಟೋ ಸಿಸ್ಟಮ್ ಟೂ ಆಗಿದ್ರೆ ಕ್ಲೋರೋಫಿಲ್ ಎಗೆ ಸಿಕ್ಸ್ ಏಯ್ಟಿನ ಅಬ್ಸರ್ವ್ ಮಾಡ್ಕೊಳ್ಳೋಷ್ಟು ಎಬಿಲಿಟಿ ಇರುತ್ತೆ. ಸೊ ಹಾಗಿದ್ರೆ ಇದೆಲ್ಲ ಏನು ಮಾಡ್ತಾ ಇದೆ, ಆಕ್ಸೆಸರಿ ಪಿಗ್ಮೆಂಟ್ಸ್ ಎಲ್ಲ ಏನು ಮಾಡ್ತಿದೆ ಅಂದರೆ ಅದು ಕೂಡ ಸನ್ಲೈಟ್ನ ರಿಸೀವ್ ಮಾಡ್ಕೊಳ್ಳುತ್ತೆ. ಓಕೆ, ಬಟ್ ಇದು ಫೋಟೋ ಕ್ಲೋರೋಫಿಲ್ ಎಗಿಂತ ಜಾಸ್ತಿನಾದರೂ ಅಬ್ಸರ್ವ್ ಮಾಡ್ಕೊಳ್ಬೋದು, ಕಡಿಮೆನಾದರೂ ಅಬ್ಸರ್ವ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಎಕ್ಸಾಕ್ಟ್ ಆಗಿ ಸೆವೆನ್ ಹಂಡ್ರೆಡೇ ಇರಬೇಕು, ಸಿಕ್ಸ್ ಏಯ್ಟಿನೇ ಇರಬೇಕು ಅಂತ ಏನೂ ಕಂಪಲ್ಷನ್ ಇಲ್ಲ. ಸೊ ಇಲ್ಲಿರುವಂಥ ಆಕ್ಸೆಸರಿ ಪಿಗ್ಮೆಂಟ್ಗಳು ಡಿಫ್ರೆಂಟ್ ವೇವ್ ಲೆಂತ್ನ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ. ಸೊ ಅದಕ್ಕಾಗಿ ಇದೆಲ್ಲ ಇರೋದು. ಮತ್ತು ಹೈ ವೇವ್ ಲೆಂತ್ ಬಂದರೂ ಕೂಡ ಇದೇನು ಮಾಡುತ್ತೆ, ಈ ಕ್ಲೋರೋ ಆಕ್ಸೆಸರಿ ಪಿಗ್ಮೆಂಟ್ಗಳು ತಗೊಂಡು ಕ್ಲೋರೋಫಿಲ್ಗೆ ಯಾವುದೇ ರೀತಿ ಡ್ಯಾಮೇಜ್ ಆಗದೆ ಇರೋ ಥರ ಇದನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ. ಇದೆಲ್ಲ ನಾನು ಪ್ರೀವಿಯಸ್ ವಿಡಿಯೋದಲ್ಲೇ ಹೇಳಿದ್ದೆ. ಸೊ ಇದೆಲ್ಲ ಇದು ರಿಸೀವ್ ಮಾಡ್ಕೊಂಡು ಏನು ಮಾಡುತ್ತೆ, ಫೈನಲ್ ಆಗಿ ಇದೆಲ್ಲ ಸೇರಿಕೊಂಡು ಕ್ಲೋರೋಫಿಲ್ ಎಗೆ ಕೊಡುತ್ತೆ. ಇದು ಸುಮ್ಮನೆ ಇಟ್ಕೊಳ್ಳಲ್ಲ, ಅದ್ರ ಹತ್ರನೇ ಇಟ್ಕೊಳ್ಳಲ್ಲ, ಇದೆಲ್ಲ ಸೇರಿಕೊಂಡು ಮೇನ್ ಆಗಿ ಎಲ್ಲಿ ಕಳಿಸ್ಬೇಕು, ರಿಯಾಕ್ಷನ್ ಸೆಂಟರ್ಗೆ ಕಳಿಸ್ಬೇಕಲ್ಲ. ಸೊ ಎಲ್ಲ ಸೇರಿಕೊಂಡು ಈ ಫೋ ಕ್ಲೋರೋಫಿಲ್ ಎಗೆ ಕಳಿಸುತ್ತೆ. ಕ್ಲೋರೋಫಿಲ್ ಎಗೆ ಎಷ್ಟನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಅಬಿಲಿಟಿ ಇದೆ, either seven hundred or six eighty. So ಇದೆಲ್ಲ ಕೊಡುವಂಥದ್ದು ಟೋಟಲ್ ಆಗಿ ಸಿಕ್ಸ್ ಏಯ್ಟಿ ಅಥವಾ ಸೆವೆನ್ ಹಂಡ್ರೆಡ್ ಆದಾಗ ಅದ್ರ ಎಲೆಕ್ಟ್ರಾನ್ ಏನಿದೆ ಅದು ಜಂಪ್ ಆಗುತ್ತೆ. ಅರ್ಥ ಆಯ್ತಾ? ಸೊ ಈ ಥರ ಇದು ಒಂದು ಫೋಟೋ ಸಿಸ್ಟಮ್ ಏನಿದೆ ಇದು ಆ್ಯಕ್ಟ್ ಮಾಡ್ತಾ ಇದೆ. ಈ ಫೋಟೋ ಸಿಸ್ಟಮ್ ಅರ್ಥ ಆಗಿದ್ರೆ ನಿಮಗೆ ನೆಕ್ಸ್ಟ್ ನಾನು ಹೇಳ್ಕೊಡೋಂಥ ಕಾನ್ಸೆಪ್ಟ್ ಎಲ್ಲ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಇದು ಎಲ್ಲಿರುತ್ತೆ ಇದೆರಡು ಫೋಟೋ ಸಿಸ್ಟಮ್ ಅಂತ ಕೂಡ ನಾನು ಬ್ರೀಫಾಗಿ ಹೇಳ್ಬಿಟ್ಟಿರ್ತೀನಿ, because ನಿಮಗೆ ಅದು ಕಾನ್ಸೆಪ್ಟ್ ಅರ್ಥ ಆಗಕ್ಕೆ ಇನ್ನೂ ಹೆಲ್ಪ್ ಆಗುತ್ತೆ. ಸೊ ಯೂಶಲಿ ನೀವೇನು ನೋಡಿದಿರಲ್ಲ, ಥೈಲಾಕಾಯ್ಡ್ ಒನ್ ಕಾಯಿಲೆಕ್ ಸ್ಟ್ರಕ್ಚರ್ ಏನಿದೆ ಇದನ್ನು ಥೈಲಾಕಾಯ್ಡ್ ಅಂತ ನಾವು ಹೇಳ್ತೀವಿ ಅಲ್ವಾ. ಸೊ ಇದು ಒಂದು ಕಾಯಿಲೆಕ್ ಸ್ಟ್ರಕ್ಚರ್. ಹಾಗೇನೆ ಎಷ್ಟೊಂದು ಬಂಡಲ್ಸ್ಗಳಿರುತ್ತೆ, ಆ ಬಂಡಲ್ಸ್ನ ನಾವೇನು ಹೇಳ್ತೀವಿ, ಗ್ರಾನಮ್ ಅಂತ ಹೇಳ್ತೀವಿ. ಒಂದು ಬಟನ್ ಬಂಡಲ್ನ ಗ್ರಾನಮ್ ಅಂತೀವಿ, ಎಷ್ಟೊಂದು ಬಂಡಲ್ ಇದ್ರೆ ಗ್ರಾನ ಅಂತ ಹೇಳ್ತೀವಿ. ಮತ್ತೆ ಅದರೆರಡರ ಮಧ್ಯದಲ್ಲಿ ಕನೆಕ್ಷನ್ ಇರುತ್ತೆ, ಬೇರೆ ಬೇರೆ ಗ್ರಾನಮ್ ಗ್ರಾನಮ್ಗಳಿಗೆ ಕನೆಕ್ಷನ್ ಇರುತ್ತೆ. ಈ ಕನೆಕ್ಷನ್ ನಾವು ಹೇಳ್ತೀವಿ ಸ್ಟ್ರೋಮಾ ಲ್ಯಾಮೆಲೆ ಅಂತ ಕರಿತೀವಿ, Stroma lamellae. Okay, so stroma lamellae ಆಯಿತು, ಇದು ಥೈಲಾಕಾಯ್ಡ್ ಆಯಿತು. ಸೊ ಇದು ಯಾಕೆ ನಾನು ಇದೆರಡನ್ನ ಬರೆದಿದ್ದೀನಿ ಅಂತಂದರೆ ಇಲ್ಲೇ ಇರೋದು ಫೋಟೋ ಸಿಸ್ಟಮ್ಗಳು. ಓಕೆ, ಫೋಟೋ ಸಿಸ್ಟಮ್ ಒನ್ ಏನಿದೆ ಅದು ಇಲ್ಲಿ ನಿಮಗೆ ಸ್ಟ್ರೋಮಾ ಲ್ಯಾಮೆಲೆ ಇದೆಯಲ್ಲ ಇಲ್ಲಿ ಕಾಣಿಸ್ಕೊಳ್ಳುತ್ತೆ ಫೋಟೋ ಸಿಸ್ಟಮ್ ಒನ್. ಸೊ ಎಲ್ಲಿ ಇಲ್ಲಿ ಬರಿಬೋದು ನಾನು ಫೋಟೋ ಸಿಸ್ಟಮ್ ಒನ್ನ ನಾನು ಇಲ್ಲಿ ಬರಿಬೋದು. ಸೊ ಫೋಟೋ ಸಿಸ್ಟಮ್ ಒನ್ ಏನಿದೆ ಇದು ಸ್ಟ್ರೋಮಾ ಲ್ಯಾಮೆಲಲ್ಲೂ ಇರುತ್ತೆ, ಅಷ್ಟೇ ಅಲ್ಲ ಇನ್ನೂ ಒಂದು ಕಡೆ ಇರುತ್ತೆ, ಅದು ಥೈಲಾಕಾಯ್ಡ್ ಮೆಮ್ಬ್ರೇನಲ್ಲಿ. Okay, so photo system one ಇಲ್ಲಿ ಫೋಟೋ ಸಿಸ್ಟಮ್ ಒನ್ ಥೈಲಾಕಾಯ್ಡ್ ಮೆಮ್ಬ್ರೇನಲ್ಲೂ ಕೂಡ ಇರುತ್ತೆ, ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ. ಸೊ ಇಲ್ಲೂ ಕೂಡ ಇರುತ್ತೆ, ಇಲ್ಲೂ ಕೂಡ ಇರುತ್ತೆ. So this is present in both Stroma lamellae and thylakoid membrane. ಅದೇ ಪಿ ಎಸ್ ಟೂ ತೊಗೊಂಡ್ರೆ ನೀವು P S two it is present only in P S two it is present only in membrane, thylakoid membrane. ಇಲ್ಲಿ ಇರೋದಿಲ್ಲ, ಸ್ಟ್ರೋಮಾ ಲ್ಯಾಮೆಲೆ ಇರೋದಿಲ್ಲ. ಸೊ ಏನಕ್ಕೆ ಇದೆಲ್ಲ ಬೇಕು ಅಂತ ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ. ಸೊ ಇದಿಷ್ಟು ಅರ್ಥ ಆಯ್ತಾ? ಫೋಟೋ ಸಿಸ್ಟಮ್ ಒನ್ ಏನು, ಫೋಟೋ ಸಿಸ್ಟಮ್ ಟೂ ಏನು, ಮತ್ತು ಎಲ್ಲಿರುತ್ತೆ, ಇಷ್ಟು I general idea ಸಿಕ್ಕಿದೆಯಲ್ಲ ಸಾಕು. ಇದ್ರ ನೆಕ್ಸ್ಟ್ ನಾನು ಹೇಳ್ತಾ ಹೇಳ್ತಾ ಹೋಗ್ತೀನಲ್ಲ ಕಾನ್ಸೆಪ್ಟ್, ಆಗ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಸೊ ಇದಿಷ್ಟು ಅರ್ಥ ಆಗಿದ್ರೆ ನಾವೀಗ ಲೈಟ್ ರಿಯಾಕ್ಷನ್ ಕಾನ್ಸೆಪ್ಟ್ ಏನಿದೆ ಅದನ್ನು ಸ್ಟಾರ್ಟ್ ಮಾಡೋಣ. ಲೈಟ್ ರಿಯಾಕ್ಷನ್ ನಾವು ಲೈಟ್ ಡಿಪೆಂಡೆಂಟ್ ರಿಯಾಕ್ಷನ್ ಅಂತ ಕೂಡ ಹೇಳ್ಬೋದು. ಓಕೆ, ಲೈಟ್ ಡಿಪೆಂಡೆಂಟ್ ಯಾಕೆ ಅಂದರೆ ಇದಕ್ಕೆ ಲೈಟ್ ಬೇಕು. ಓಕೆ, ಲೈಟ್ ಡಿಪೆಂಡೆಂಟ್ ರಿಯಾಕ್ಷನ್, ಇದಿಲ್ಲ ಲೈಟ್ ಇಲ್ಲದೆ ಈ ರಿಯಾಕ್ಷನ್ ಆಗೋದಕ್ಕೆ ಆಗೋದೇ ಇಲ್ಲ. ಅದಕ್ಕೆ ಇದಕ್ಕೆ ಏನು ಹೇಳ್ತಾರೆ, ಲೈಟ್ ಡಿಪೆಂಡೆಂಟ್ ರಿಯಾಕ್ಷನ್ ಅಂತ ಹೇಳ್ತಾರೆ. ಇನ್ನೊಂದೇನಿದೆ ಲೈಟ್ ಇಂಡಿಪೆಂಡೆಂಟ್, ಅದಕ್ಕೆ ಲೈಟ್ ಬೇಕಾಗಿಲ್ಲ. ಸೊ ಇನ್ನೊಂದು ಯಾವುದು ಅದು ನಾನು ಬರ್ದಿಲ್ಲ ಇಲ್ಲಿ, ಬಟ್ ನಿಮ್ಗೆ ಅದನ್ನು ಹೇಳ್ತಾ ಇದ್ದೀನಿ. ಲೈಟ್ ಇಂಡಿಪೆಂಡೆಂಟ್ ರಿಯಾಕ್ಷನ್ ಅಂತ ಇನ್ನೊಂದಿದೆ, ಅದನ್ನ ನಾವು ಲೈಟ್ ರಿಯಾಕ್ಷನ್, ಇದನ್ನ ಲೈಟ್ ರಿಯಾಕ್ಷನ್ ಅಂದ್ರೆ ಅದನ್ನ ಡಾರ್ಕ್ ರಿಯಾಕ್ಷನ್ ಅಂತ ಹೇಳ್ತೀವಿ. ಓಕೆ, ಸೊ ಲೈಟ್ ರಿಯಾಕ್ಷನ್ ನಾವು ಲೈಟ್ ಡಿಪೆಂಡೆಂಟ್ ಅಂತ ಹೇಳಿದ್ರೆ ಡಾರ್ಕ್ ರಿಯಾಕ್ಷನ್ನ ಲೈಟ್ ಇಂಡಿಪೆಂಡೆಂಟ್ ಅಂತ ಹೇಳ್ತೀವಿ. ಅದಕ್ಕೆ ಲೈಟ್ ಬೇಕಾಗಿಲ್ಲ. But it doesn't mean that it will takes place during the night. Dark ಅಂದ ತಕ್ಷಣ ನಮ್ಮ ತಲೆಗೇನು ಬರುತ್ತೆ, ಕತ್ಲೆ. ಕತ್ಲೆ ಅಂದ ತಕ್ಷಣ ಓ ನೈಟ್ ಟೈಮಲ್ಲಿ ಆಗೋದು reaction. No, it is wrong. ಅದಕ್ಕೋಸ್ಕರ ಏನು ಮಾಡಿದ್ರು, ಫಸ್ಟ್ ಡಾರ್ಕ್ ರಿಯಾಕ್ಷನ್ ಅಂತಲೇ ಇತ್ತು, ಬಟ್ ಅದು ಮಿಸ್ಅಂಡರ್ಸ್ಟ್ಯಾಂಡ್ ಆಗಬಾರ್ದು ಅಂತ ಹೇಳಿ ಅದನ್ನು ಲೈಟ್ ಇಂಡಿಪೆಂಡೆಂಟ್ ಅಂತ ಚೇಂಜ್ ಮಾಡಿದ್ದಾರೆ ನೇಮ್ನ. ಓಕೆ, ಸೊ ಲೈಟ್ ಡಿಪೆಂಡೆಂಟ್ ಅಂದರೆ ಅದಕ್ಕೆ ಲೈಟ್ ಬೇಕು, ಡಾರ್ಕ್ ರಿಯಾಕ್ಷನ್ಗೆ ಲೈಟ್ ನೆಸೆಸಿಟಿ ಇಲ್ಲ. ಓಕೆನಾ? ಈ ಲೈಟ್ ರಿಯಾಕ್ಷನ್ ಎಲ್ಲಿ ಆಗ್ತಾ ಇದೆ ಅಂತ ಫಸ್ಟ್ ಅರ್ಥ ಮಾಡ್ಕೊಳ್ಳೋಣ. ಇದನ್ನ ನಾನು ನಿಮಗೆ ಸ್ಟ್ರಕ್ಚರ್ ಆಫ್ ಕ್ಲೋರೋಫಿಲ್ ಹೇಳುವಾಗ ಹೇಳಿದ್ದೀನಿ, ಬಟ್ ಇನ್ನೊಂದ್ಸಲಿ ಹೇಳ್ಬಿಡ್ತೀನಿ. If this is a chloroplast, ನೋಡಿ ಕ್ಲೋರೋಪ್ಲಾಸ್ಟ್ ಯಾವಾಗಲೂ ಡಬಲ್ ಮೆಂಬ್ರೇನ್ ಆಗಿರುತ್ತಲ್ವಾ, ಸೊ ಡಬಲ್ ಮೆಂಬ್ರೇನ್ ಸ್ಟ್ರಕ್ಚರ್ನ ಡ್ರಾ ಮಾಡಿಬಿಡೋಣ. ಅದರೊಳಗಡೆ ಎಲ್ಲ ಏನಿರುತ್ತೆ, ಥೈಲಕಾಯ್ಡ್ಸ್ಗಳು ಈ ಥರ ಒಂದ್ರ ಮೇಲೆ ಒಂದು ಒಂದೊಂದ್ರ ಮೇಲೆ ಒಂದು ಅರೇಂಜ್ ಆಗಿರುತ್ತೆ. ಇದನ್ನ ನಾವೇನು ಹೇಳ್ತೀವಿ, ಒಂದು ಬಂಡಲ್ನ ನಾವು ಗ್ರಾನಮ್ ಅಂತ ಹೇಳ್ತೀವಿ. ಅದೇ ರೀತಿ ಒಂದಕ್ಕಿಂತ ಹೆಚ್ಚಿದ್ರೆ ಅದನ್ನ ನಾವು ಗ್ರಾನ ಅಂತ ಹೇಳ್ತೀವಿ. ಸೊ ಇದೆಲ್ಲ ಸೇರ್ಕೊಂಡು ಏನಾಯಿತು, ಗ್ರಾನ ಆಯಿತು. ಓಕೆ, ಸೊ ಈ ಪ್ರತಿಯೊಂದು ಬಂಡಲ್ ಏನಿದೆ ಗ್ರಾನಮ್ ಮಧ್ಯ ಒಂದು ಕನೆಕ್ಷನ್ ಇರುತ್ತೆ. ಓಕೆ, ಈ ಕನೆಕ್ಷನ್ ನಾವು ಫ್ರೆಟ್ ಅಥವಾ ಸ್ಟ್ರೋಮಾ ಲ್ಯಾಮೆಲೆ ಅಂತ ಕರಿತೀವಿ. ಸೊ ಇದೇನಿದೆ, ಇದು ಫ್ರೆಟ್ ಫ್ರೆಟ್ ಅಥವಾ ಇದನ್ನ ನಾವೇನು ಹೇಳ್ಬೋದು, ಸ್ಟ್ರೋಮಾ ಲ್ಯಾಮೆಲೆ. ಎಲ್ಲ ಒಂದಕ್ಕೊಂದು ಕನೆಕ್ಷನ್ ಇರುತ್ತೆ. ಓಕೆ, ಸ್ಟ್ರೋಮಾ ಲ್ಯಾಮೆಲೆ. ಓಕೆ, ಒಂದಕ್ಕೊಂದು ಕನೆಕ್ಷನ್ ಇರುತ್ತೆ ಕಾನ್ಸೆಪ್ಟ್ಗಳು. ಸೊ ನೀವು ಅದನ್ನು ರಿಲೇಟ್ ಮಾಡ್ಕೊಳ್ತಾ ಹೋಗಬೇಕು. ನಾನು ಪ್ರೀವಿಯಸ್ಲಿ ನಾನು photo system one, photo system two difference ಹೇಳುವಾಗಲೂ ಸ್ಟ್ರೋಮಾ ಲ್ಯಾಮೆಲೆದು ರೋಲ್ ಏನಿದೆ ಮತ್ತು ಈ ಗ್ರಾನಮ್ದು ರೋಲ್ ಏನಿದೆ ಹೇಳಿದ್ದೆ. ಸೊ ಇಲ್ಲಿ ಥೈಲಕಾಯ್ಡ್ ಮೆಂಬ್ರೇನಲ್ಲಿ ಆಗುತ್ತಲ್ಲ, ಸೊ ಮೆಂಬ್ರೇನಲ್ಲಿ ಆಗುತ್ತೆ ಅಂದರೆ ಎಲ್ಲ ಕಡೆನೂ ಥೈಲಕಾಯ್ಡ್ಗಳಿದೆ. ಸೊ ಇದು ಥೈಲಕಾಯ್ಡ್, ಇದು ಥೈಲಕಾಯ್ಡ್, ಪ್ರತಿಯೊಂದು ಥೈಲಕಾಯ್ಡ್ ಅಲ್ವಾ. ಸೊ ಪ್ರತಿಯೊಂದು ಥೈಲಕಾಯ್ಡ್ಗಳೇ ಅಂದಮೇಲೆ ನಾವು ಅದನ್ನು ಓವರಾಲ್ ಆಗಿ ಜನರಲ್ ಆಗಿ ನಾವೇನು ಹೇಳ್ಬೋದು, ಗ್ರಾನ ಅಂತ ಹೇಳ್ಬೋದು. ಓಕೆ, ಥೈಲಕಾಯ್ಡೆ ನಾವು ಆ್ಯಕ್ಚುಲಿ ಆಗಿ ಆಗೋದೇ ಥೈಲಕಾಯ್ಡಲ್ಲಿ, ಬಟ್ ನಾವು ಓವರಾಲ್ ಆಗಿ ತಗೊಂಡಾಗ it is nothing but thylakoids ಗ್ರೂಪ್ಸ್ನ ನಾವೇನು ಹೇಳ್ತೀವಿ, ಥೈಲಕಾಯ್ಡ್ ಗ್ರೂಪ್ಸ್ನ ನಾವೇನು ಹೇಳ್ತೀವಿ, ಗ್ರಾನ ಅಂತ ಹೇಳ್ತೀವಿ. ಓಕೆ, ಸೊ ಗ್ರಾನದಲ್ಲಿ ಕೂಡ ಫೋಟೋ ಸಿಸ್ಟಮ್ ಇದೆ, ಸ್ಟ್ರೋಮಾ ಲ್ಯಾಮೆಲ್ಲ ಕೂಡ ಫೋಟೋ ಸಿಸ್ಟಮ್ ಇದೆ. ಯಾವುದು ಅಂತ ಹೇಳಿದೆ ನಾನು, ಇಲ್ಲಿರೋದು ಸ್ಟ್ರೋಮಾ ಲ್ಯಾಮೆಲ್ಲಿ ಪಿ ಎಸ್ ಒನ್ ಇದೆ, ಇಲ್ಲಿ ಪಿ ಎಸ್ ಟೂ ಇದೆ.
P S two as well as P S one and P S one ಎರಡೂ ಇದೆ. ಓಕೆ, ಗ್ರಾನದಲ್ಲಿ P S two P S one ಎರಡೂ ಇದೆ, ಇಲ್ಲಿ ಬರೀ ಪಿ ಎಸ್ ಒನ್ ಇದೆ. ಅದರಲ್ಲೂ ಸ್ಪೆಷಲಿ ನೀವು ಜಸ್ಟ್ ಒಂದು ಥೈಲಕಾಯ್ಡ್ನಲ್ಲಿ ಥೈಲಕಾಯ್ಡ್ ತೊಗೊಂಡು ನಾನು ಇಲ್ಲಿ ಬಂಚಸ್ನ ತೊಗೊಂಡು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ ಎಲ್ಲೆಲ್ಲಿದೆ ಇಲ್ಲಿ. ಸೊ ಬೇರೆ ಕಲರ್ ಯೂಸ್ ಮಾಡಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಇಲ್ಲಿ ನೋಡಿ ಎಲ್ಲೆಲ್ಲಿ ಇದು ಸ್ಟ್ರೋಮಾ ಕಡೆ ಎಕ್ಸ್ಪೋಸ್ ಆಗಿದೆ, ಇದು ಎಕ್ಸ್ಪೋಸ್ ಆಗಿದೆಯಾ? ಸೊ ಸಪೋಸ್ ಇದೆಲ್ಲ ಫುಲ್ ಸ್ಟ್ರೋಮಾ ಅಂತ ಇಟ್ಕೊಳ್ಳಿ, ಇದೆಲ್ಲ ಜೆಲಿ ಲೈಕ್ ಫ್ಲೂಯಿಡ್ ಇದೆ. ಸೊ ಯಾವುದು ಲಿಕ್ವಿಡ್ಗೆ ಟಚ್ ಆಗ್ತಾ ಇದೆ, ಯಾವ ಸೈಡು ಲಿಕ್ವಿಡ್ಗೆ ಟಚ್ ಆಗ್ತಾ ಇದೆ ನೋಡಿ. ಇದು ಟಚ್ ಆಗ್ತಿದೆಯಾ ಲಿಕ್ವಿಡ್ಗೆ? ಹೌದು. ನೋಡಿ ಇಲ್ಲಿ ಟಚ್ ಆಗ್ತಿದೆಯಾ, ಇಲ್ಲಿ ಟಚ್ ಆಗ್ತಿದೆಯಾ? ಸೊ ಇಲ್ಲೆಲ್ಲ ಏನಾಗಿದೆ, ಇದು ಟಚ್ ಆಗ್ತಾ ಇದೆ. ಸೊ ಇಲ್ಲೆಲ್ಲೆಲ್ಲಿ ಅದು ಟಚ್ ಆಗ್ತಾ ಇದೆ, ಈ ಜಾಗದಲ್ಲಿ ನಾವೇನು ನೋಡ್ಬೋದು ಅಂದರೆ ಪಿ ಎಸ್ ಒನ್ನ ನಾವು ನೋಡ್ಬೋದು. ಓಕೆ, ಮತ್ತು ಇಲ್ಲಿ ಈ ಫ್ರೆಟ್ ಏನಿದೆ ಇಲ್ಲಿ ಕೂಡ ನಾವು ಪಿ ಎಸ್ ಒನ್ನ ನೋಡ್ಬೋದು. ಪಿ ಎಸ್ ಒನ್ ಇಲ್ಲೂ ಕೂಡ ಈ ಫ್ರೆಟ್ ಚಾನಲ್ ಅಥವಾ ಸ್ಟ್ರೋಮಾ ಲ್ಯಾಮಲ್ಲೂ ಕೂಡ ಇರುತ್ತೆ. ಎಲ್ಲೆಲ್ಲಿ ಅದು ಒಂದು ಕಂಪ್ರೆಸ್ ಆಗಿಲ್ವಲ್ಲ, ನಾವು ಇದನ್ನೇನು ಹೇಳ್ತೀವಿ ಅಂತಂದರೆ ಸ್ಟಾಕ್, ಒಂದ್ರ ಮೇಲೆ ಒಂದು ಸ್ಟಾಕ್ ಆಗಿ ಅರೇಂಜ್ ಆಗಿದೆಯಲ್ಲ, ಒಂದ್ರ ಮೇಲೆ ಒಂದು ಸ್ಟಾಕ್ ಅರೇಂಜ್ಮೆಂಟ್ ಏನಿದೆ ಅದು ಇಲ್ಲದೇ ಇರೋ ಕಡೆ ನೀವು ಪಿ ಎಸ್ ಒನ್ನ ನೋಡ್ಬೋದು. ಇಲ್ಲಿ ನೋಡಿ ಇದು ಔಟರ್ ಸರ್ಫೇಸಲ್ಲಿ ಫ್ರೀ ಆಗಿದೆ. ಸೊ ಎಲ್ಲೆಲ್ಲಿ ಫ್ರೀ ಆಗಿದೆ, ಒಂದಕ್ಕೊಂದು ಪ್ರೆಸ್ ಆಗಿಲ್ಲ, ಆ ರೀಜನಲ್ಲಿ ನಾವು ಪಿ ಎಸ್ ಒನ್ನ ನೋಡ್ಬೋದು. ಹಾಗೆ ಇಲ್ಲೂ ಕೂಡ ಸ್ಟ್ರೋಮಾ ಲ್ಯಾಮಲ್ಲದಲ್ಲೂ ಕೂಡ ಯಾವುದೇ ರೀತಿ ಕಂಪ್ರೆಷನ್ ಇಲ್ಲ. ಸೊ ಎಲ್ಲೆಲ್ಲಿ ನಿಮಗೆ ಸ್ಟಾಕ್ಗಳು ಕಾಣಲ್ಲ, ಸ್ಟಾಕ್ ಅರೇಂಜ್ಮೆಂಟ್ ಎಲ್ಲಿ ಇರಲ್ಲ, ಅಲ್ಲಿ ನೀವು ಪಿ ಎಸ್ ಒನ್ನ ನೋಡ್ಬೋದು. ಅದೇ ಎಲ್ಲಿ ಒಂದಕ್ಕೊಂದು ಅರೇಂಜ್ ಆಗಿರುವಂಥ ಈ ಜಾಗಗಳಿದೆಯಲ್ಲ, ಸೊ ಈ ಜಾಗದಲ್ಲೆಲ್ಲ ನಿಮಗೆ ಈ ಜಾಗದಲ್ಲೂ ಈ ಜಾಗದಲ್ಲೂ ನಿಮಗೆ ಇಲ್ಲೂ ನೋಡ್ಬೋದು, ಇಲ್ಲೂ ನೋಡ್ಬೋದು. ಈ ಜಾಗಗಳಲ್ಲಿ ಪಿ ಎಸ್ ಟೂನ ನೋಡ್ಬೋದು. P S two that is photo system ಟೂನ ನಾವು ನೋಡ್ಬೋದು. ಓಕೆ, ಸೊ ಇದೆಲ್ಲ ನಿಮಗೆ ಬೇಸಿಕ್ ಐಡಿಯಾ ಇದ್ದರೆ ನೀವು ಯಾವುದೇ ರೀತಿ ಕ್ವಶನ್ಸ್ ಬಂದರೂ ನೀವು ಅಟೆಂಡ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದು these are all very very important even for the competitive exams. So ಇದು ಕಾನ್ಸೆಪ್ಟ್ನ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಬೇಕು. ಸೊ ಈಗ ಅರ್ಥ ಆಗಿದೆ ಅಲ್ವಾ? ಸೊ ನೀವು ಯಾವಾಗ ಕ್ಲೋರೋಪ್ಲಾಸ್ಟ್ನ ನೋಡಿದಾಗ ಈ ಈ ಜಾಗ ಏನಿದೆ ಇದನ್ನ ನಾವು ಸ್ಟ್ರೋಮಾ ಅಂತ ಹೇಳ್ತೀವಿ, ಈ ಜಾಗನ ಗ್ರಾನ ಅಂತ ಹೇಳ್ತೀವಿ. ಇದರಲ್ಲಿ ನಾವು ತಗೊಂಡಾಗ ಎಲ್ಲಿ ಎಕ್ಸಾಕ್ಟಾಗಿ ಫೋಟೋ ಸಿಸ್ಟಮ್ ಒನ್ ಮತ್ತು ಫೋಟೋ ಸಿಸ್ಟಮ್ ಟೂ ಇರುತ್ತೆ ಅಂದರೆ ಸ್ಟ್ರೋಮಾ ಲ್ಯಾಮಿಲೆ ಮತ್ತು ಎಲ್ಲೆಲ್ಲಿ ಸ್ಟಾಕ್ ಅರೇಂಜ್ಮೆಂಟ್ ಇಲ್ಲ, ಫ್ರೀ ಸರ್ಫೇಸ್ ಎಲ್ಲಿದೆ ಅಲ್ಲಿ ಪಿ ಎಸ್ ಒನ್ ನೋಡ್ಬೋದು. ಫ್ರೆಟ್ಟಲ್ಲಿ ಮತ್ತು ಫ್ರೀ ಸರ್ಫೇಸ್ ಆಫ್ ಥೈಲಕಾಯ್ಡಲ್ಲಿ ನೀವು ಪಿ ಎಸ್ ಒನ್ ನೋಡ್ಬೋದು. ಸ್ಟಾಕ್ ಅರೇಂಜ್ಮೆಂಟ್ ಇರೋ ಕಡೆ ನೀವು ಪಿ ಎಸ್ ಟೂನ ನಾವು ನೋಡ್ಬೋದು. ಇಲ್ಲಿ ಇರಲ್ಲ ಪಿ ಎಸ್ ಟು, ಫ್ರೆಟ್ ಚಾನಲಲ್ಲಿ ಪಿ ಎಸ್ ಟು ಇರಲ್ಲ. ಇಷ್ಟು ಅರ್ಥ ಆಗಿದೆಯಾ? ಈಗ ಲೈಟ್ ರಿಯಾಕ್ಷನಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ನೋಡೋಣ. ಮೇನ್ ಆಗಿ ತ್ರೀ ಸ್ಟೆಪ್ಸ್ ಪ್ರೋಸೆಸ್ ಆಗುತ್ತೆ ಇಲ್ಲಿ ಲೈಟ್ ರಿಯಾಕ್ಷನಲ್ಲಿ. ಫಸ್ಟ್ ಪ್ರೋಸೆಸ್ನ ನಾವೇನು ಹೇಳ್ತೀವಿ ಅಂದರೆ photo excitation of chlorophyll. Photo excitation, okay, photo excitation of chlorophyll. ಇದನ್ನ ನಾನು ಆಲ್ ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ನಿಮಗೆ ಫೋಟೋ ಸಿಸ್ಟಮ್ ಒನ್ ಮತ್ತು ಫೋಟೋ ಸಿಸ್ಟಮ್ ಟೂ ಹೇಗಿರುತ್ತೆ ಅಂತ ಹೇಳುವಾಗ ನಾನು ನಿಮಗೆ ತೋರಿಸಿದ್ದೆ ಅಲ್ವಾ, ಗ್ರೂಪ್ ಆಫ್ ಇದೇನಿರುತ್ತೆ ಪಿಗ್ಮೆಂಟ್ಸ್ ಇರುತ್ತೆ, ಅದರಿಂದ ಎಲೆಕ್ಟ್ರಾನ್ ಜಂಪ್ ಆಗುತ್ತೆ ಅಂತ. ಸೊ ಆ ಸ್ಟೆಪ್ಪೇ photo excitation. Okay, photo excitation of chlorophyll, that is the first step. ಅದಾದಮೇಲೆ Photosynthesis ಸ್ಟಾರ್ಟ್ ಆಗೋದು. ಓಕೆ, ನೆಕ್ಸ್ಟ್ ಇದಾದಮೇಲೆ ಫೋಟೋ ಎಕ್ಸೈಟೇಷನ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ ಅಂದರೆ photolysis of water. Photolysis of water. Okay, so photolysis of ವಾಟರ್ನ ನಾವೇನಂತ ಕರಿಬೋದು? ಇದನ್ನ even we can call it as photo ionization ಅಂತ ಹೇಳ್ಬೋದು. Photo ionization. So photo ionization ಅಂತ ಹೇಳಿದ್ರು ಕೂಡ it is nothing but photolysis of water. So ಇಲ್ಲಿ ಏನಾಗುತ್ತೆ ಸೆಕೆಂಡ್ ಸ್ಟೆಪ್ಪಲ್ಲಿ ಅಂದರೆ, photo means light, lysis means breaking. In the presence of light, okay, breaking of water is taking place. ಆ ಸ್ಟೆಪ್ ಏನಿದೆ ಬ್ರೇಕಿಂಗ್ ಆಫ್ ವಾಟರ್, ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ಮತ್ತೆ. ಸೊ ಪ್ರೆಸೆನ್ಸ್ ಆಫ್ ಲೈಟಲ್ಲಿ ವಾಟರ್ ಏನಿದೆ ಬ್ರೇಕ್ ಡೌನ್ ಆಗುತ್ತಲ್ಲ, ಆ ಪ್ರೋಸೆಸ್ನ ನಾವೇನು ಹೇಳ್ತೀವಿ? ಫೋಟೋಲಿಸಿಸ್ ಆಫ್ ವಾಟರ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಥರ್ಡ್ ಸ್ಟೆಪ್ ಏನಿದೆ ಅದು photo phosphorylation. Photo phosphorylation phosphorylation okay, so ಈ ಥರ ತ್ರೀ ಸ್ಟೆಪ್ಸ್ ಪ್ರೋಸೆಸ್ ಏನಿದೆ ಅದನ್ನು ನಾವು ಲೈಟ್ ರಿಯಾಕ್ಷನ್ ಅಂತ ಕರಿತೀವಿ. First step is photo excitation of chlorophyll, second is photolysis of water, third step is photo phosphorylation. ಈ ಮೂರನ್ನು ಆದಾಗ ಕಂಪ್ಲೀಟ್ ಆಗಿ ಲೈಟ್ ರಿಯಾಕ್ಷನ್ ಆಗಿದೆ ಅಂತ ಅರ್ಥ. ಈ ಮೂರು ಮೇನ್ ಆಗಿ ಆಗೋದು, ಈ ಮೂರು ಏನಿದೆ ಈ ಮೂರು ಸ್ಟೆಪ್ ನೀವು ನೋಡೋಕ್ಕಾಗೋದು ಪಿ ಎಸ್ ಟೂ ಇದ್ದಾಗ ಅಥವಾ P S two and P S one ಎರಡೂ ಇದ್ದಾಗ ಮಾತ್ರ ಇದಾಗೋದು. ಸೊ ಈ ಎರಡೂ ಇರುವ ಯಾವುದು ಅಂತಂದರೆ ಆ ಪ್ರೋಸೆಸ್ನ ನಾವು ನಾನ್ ಸೈಕ್ಲಿಕ್ ಅಂತ ಹೇಳ್ತೀವಿ. Non cyclic photophosphorylation. Okay, non cyclic photophosphorylation ಆಗುವಾಗ ಈ ಮೂರು ಸ್ಟೆಪ್ ಆಗುತ್ತೆ. ಬಟ್ ನಾವು ಇವತ್ತಿನ ವಿಡಿಯೋದಲ್ಲಿ ನಾನ್ ಸೈಕ್ಲಿಕ್ ಫೋಟೋಫಾಸ್ಫೋರಿಲೇಷನ್ ತಗೊಳ್ತಾ ಇಲ್ಲ, ಯಾಕೆಂದ್ರೆ ಅದು ಸ್ವಲ್ಪ ಲೆಂದಿ ಪ್ರೋಸೆಸ್ ಆಗಿರೋದ್ರಿಂದ ನಾನು ಇವತ್ತು ಸಿಂಪಲ್ ಆಗಿರುವಂಥ ಸೈಕ್ಲಿಕ್ ಪ್ರೋಸೆಸ್ ಏನಿದೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮಗೆ ಈಸಿಯಾಗಿ ಅದು ಅರ್ಥ ಆಗಿದ್ರೆ ನೆಕ್ಸ್ಟ್ ಇದು ಈಸಿಯಾಗಿ ಅರ್ಥ ಆಗುತ್ತೆ. ಓಕೆನಾ? ಸೊ ಇದೆರಡೂ ಇದ್ದಾಗ ಫೋಟೋ ಸಿಸ್ಟಮ್ ಟೂ ಮತ್ತು ಫೋಟೋ ಸಿಸ್ಟಮ್ ಒನ್ ಎರಡೂ ಇದ್ದಾಗ ಆಗೋದು ಯಾವುದು? ನಾನ್ ಸೈಕ್ಲಿಕ್ ಫೋಟೋಫಾಸ್ಫೋರಿಲೇಷನ್. ಇವತ್ತು ನಾವು ಯಾವ್ದು ನೋಡ್ತಾ ಇದ್ದೀವಿ? Cyclic photophosphorylation. So ಬನ್ನಿ ಫಸ್ಟು ಸೈಕ್ಲಿಕ್ ಫೋಟೋಫಾಸ್ಫೋರಿಲೇಷನ್ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಈಗ ಸೈಕ್ಲಿಕ್ ಫೋಟೋಫಾಸ್ಫೋರಿಲೇಷನ್ ಏನಿದೆ ಅದನ್ನು ನೋಡೋಣ. ಸೊ ಸೈಕ್ಲಿಕ್ ಫೋಟೋಫಾಸ್ಫೋರಿಲೇಷನ್ ಸಿಂಪಲ್ ಆಗಿ ಆಗುತ್ತೆ. ಫಸ್ಟ್ ಏನಿರುತ್ತೆ ಅಂತಂದ್ರೆ ಫೋಟೋ ಸಿಸ್ಟಮ್ ಒನ್ ಮಾತ್ರ ಇಲ್ಲಿ ಇನ್ವಾಲ್ವ್ ಆಗಿರುತ್ತೆ. Photo system one photo system one ಇದೆ. ಫೋಟೋ ಸಿಸ್ಟಮ್ ಒನ್ ಅಂದಾಗ ನಾನು ಇಲ್ಲೇ ಹೀಗೆ ನಿಮ್ಗೆ ಇನ್ನೊಂದು ನಿಮಗೆ ಅರ್ಥ ಆಗಲಿ ಅಂತ ಇನ್ನೊಂದು ಡ್ರಾ ಮಾಡಿಬಿಡ್ತೀನಿ. ಸೊ ಫೋಟೋ ಸಿಸ್ಟಮ್ ಒನ್ ಅಂದರೆ ಎಲ್ಲಿರುತ್ತೆ? ಇಲ್ಲಿ ಮಾತ್ರ, ಈ ಥೈಲೋಕಾಯ್ಡ್ದು ಅಪ್ಪರ್ ಸರ್ಫೇಸಲ್ಲಿ ಮಾತ್ರ ಇರುತ್ತೆ ಅಥವಾ ಫ್ರೆಟ್ ಚಾನಲಲ್ಲಿ ಆಗ್ತಾ ಇರುತ್ತೆ. ಇದು ನಾನು ಹೇಳಿದ್ದೆ, ಇನ್ನೊಂದ್ಸಲಿ ಇನ್ ಹೇಳ್ತಾ ಇದ್ದೀನಿ. ಸೊ ಮೇನ್ ಆಗಿ ಸೈಕ್ಲಿಕ್ ಎಲ್ಲಿ ಆಗುತ್ತೆ ಅಂದರೆ ಫ್ರೆಟ್ ಚಾನಲಲ್ಲಿ ಆಗುತ್ತೆ, ಈ ರೀಜನಲ್ಲಿ ಆಗೋದಿಲ್ಲ. ಓಕೆ, ಇಲ್ಲಿ ಆಗೋದು ನಾನ್ ಸೈಕ್ಲಿಕ್. ಸೊ ಇಲ್ಲಿ ಆಗೋದು along with photo system two ಇದೇನು ಮಾಡ್ತಾ ಇದೆ, ಇದು cyclic process, sorry non cyclic ಪ್ರೋಸೆಸ್ನ ಮಾಡ್ತಾ ಇದೆ, ನಾನ್ ಸೈಕ್ಲಿಕ್ ಆಗುತ್ತೆ. ಇಲ್ಲಿ ಯಾವ್ದಾಗ್ತಾ ಇದೆ? ಇಲ್ಲಿ ಆಗೋದೇ ಸೈಕ್ಲಿಕ್. ಸೊ ಸೈಕ್ಲಿಕ್ ಎಲ್ಲಿ ಆಗ್ತಾ ಇದೆ? ನಾನೀಗ ಎಕ್ಸ್ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು ಎಲ್ಲಿ ಆಗ್ತಾ ಇದೆ ಸೈಕ್ಲಿಕ್ ಫೋಟೋಫಾಸ್ಫೋರಿಲೇಷನ್, ಇದು ಆಗ್ತಾ ಇರೋದು ಫ್ರೆಟ್ ಚಾನಲಲ್ಲಿ, ಓಕೆ, ಅಥವಾ ಸ್ಟ್ರೋಮಾ ಲ್ಯಾಮೆಲಲ್ಲಿ ಈ ರಿಯಾಕ್ಷನ್ ಆಗ್ತಾ ಇದೆ. ಸೊ ಫೋಟೋ ಸಿಸ್ಟಮ್ ಏನು ಅಂತ ಹೇಳಿದ್ದೀನಿ. Photo system includes main reaction center, that is chlorophyll A, along with the accessory pigments. So ಅದೆಲ್ಲ ಇಲ್ಲಿ ಇದೆ ಅಂತ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ಎಲ್ಲ ಇಲ್ಲಿ ಇದೆ, ಎಲ್ಲ ಸೇರ್ಕೊಂಡು ಏನಾಗಿದೆ, ಫೋಟೋ ಸಿಸ್ಟಮ್ ಒನ್ ಆಗಿದೆ. ಇದು ಎಷ್ಟು ನ್ಯಾನೋಮೀಟರ್ದು ವೇವ್ ಲೆಂತ್ ಲೈಟ್ನ ತಗೊಳುತ್ತೆ? ಸೆವೆನ್ ಹಂಡ್ರೆಡ್ ನ್ಯಾನೋಮೀಟರ್ನ ತಗೊಳುತ್ತೆ. ಓಕೆ, ಸೊ ಇದೀಗ ಫಸ್ಟ್ ಎಲೆಕ್ಟ್ರಾನ್ ಅಕ್ಸೆಪ್ಟರ್ ಇದನ್ನ ರಿಸೀವ್ ಮಾಡ್ಕೊಳ್ಳುತ್ತೆ. ಸೊ ಎಲೆಕ್ಟ್ರಾನ್ ಅಕ್ಸೆಪ್ಟರ್ ಯಾವುದು? ಇಲ್ಲಿ ಎಲೆಕ್ಟ್ರಾನ್ ಅಕ್ಸೆಪ್ಟರ್ ಬಂದು ಫೆರಡಾಕ್ಸಿನ್, ಎಫ್ ಡಿ ಅಂತ ಹೇಳ್ತೀವಿ ನಾವು. F D is nothing but ferredoxin. This is ferredoxin. Okay, ಈ ಫೆರಡಾಕ್ಸಿನ್ ಏನಿದೆ, this is the first electron acceptor in case of cyclic reaction. So ಏನು ಹೇಳಿದ್ದೆ ನಾನು, ರಿಕಾಲ್ ಮಾಡ್ಕೊಳ್ಳಿ. ಲೈಟ್ ಹಾರ್ವೆಸ್ಟಿಂಗ್ ಸಿಸ್ಟಮ್ ಎಕ್ಸ್ಪ್ಲೇನ್ ಮಾಡುವಾಗ ನಾನು ಹೇಳಿದ್ದೆ, ಇದೆಲ್ಲ ಸೇರಿಕೊಂಡು ಫೋ ಏನು ಪಿಗ್ಮೆಂಟ್ಸ್ ಎಲ್ಲ ಸೇರಿಕೊಂಡು ಸನ್ಲೈಟ್ನ ರಿಸೀವ್ ಮಾಡಿಕೊಂಡು ಅಥವಾ ಸನ್ಲೈಟ್ನ ತಗೊಂಡು ಎಲ್ಲ ಪಿಗ್ಮೆಂಟ್ ಎಲ್ಲ ಸೇರಿಕೊಂಡು ಸನ್ಲೈಟ್ನ ತಗೊಂಡು ಏನು ಮಾಡುತ್ತೆ, ಫೋಟೋ ಸಿಸ್ಟಮ್ ಒನ್ಗೆ ಕೊಡುತ್ತೆ. ಫೋಟೋ ಸಿಸ್ಟಮ್ ಒನ್ಗೆ ಕೊಟ್ಟಾಗ that is the main reaction center, it is having chlorophyll A. So chlorophyll A ಅದನ್ನು ರಿಸೀವ್ ಮಾಡ್ಕೊಂಡಕ್ಷಣ ಅಲ್ಲಿಂದ ಎಲೆಕ್ಟ್ರಾನ್ ಏನಾಗುತ್ತೆ, ಜಂಪ್ ಆಗುತ್ತೆ. ಜಂಪ್ ಆದಾಗ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಒಂದು ಕೆಮಿಕಲ್ ಇದೆ ಇಲ್ಲಿ ಸೈಕ್ಲಿಕ್ ಪ್ರೋಸೆಸ್ಸಲ್ಲಿ, that is ferredoxin. ಆ ಫೆರಡಾಕ್ಸಿನ್ ಏನು ಮಾಡುತ್ತೆ, ಎಲೆಕ್ಟ್ರಾನ್ನ ರಿಸೀವ್ ಮಾಡ್ಕೊಳ್ಳುತ್ತೆ. ರಿಸೀವ್ ಮಾಡ್ಕೊಂಡ್ಮೇಲೆ ರಿಸೀವ್ ಮಾಡ್ಕೊಳ್ತಾ ನೆಕ್ಸ್ಟ್ ಏನಾಗುತ್ತೆ, it it has to move somewhere. So ಇಲ್ಲಿ ಮೂವ್ ಮೂವ್ಮೆಂಟ್ನ ತೋರಿಸೋದಕ್ಕೆ ನಾನು ಡೈರೆಕ್ಟಾಗಿ ಫಸ್ಟ್ ನಿಮಗೆ ಎಲೆಕ್ಟ್ರಾನ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅಂತ ತೋರಿಸ್ಬಿಡ್ತೀನಿ.
ತುಂಬ ಟೈಮ್ ಕನ್ಸ್ಯೂಮ್ ಆಗೋದು ಬೇಡ ಅಂತ ಹೇಳಿ ನಾನು ಆಲ್ರೆಡಿ ಎಲ್ಲ ಬರ್ಕೊಂಡಿದ್ದೀನಿ ಪಾಯಿಂಟ್ಸ್. ನೋಡಿ, ಇಲ್ಲಿ ಎಲೆಕ್ಟ್ರಾನ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಏನಿದೆ ಇದನ್ನು ನಾವು ಈ ರೀತಿ ಬರ್ಕೊಂಬಿಡೋಣ. Electron transport system, E T S, electron transport system ಇದೆ. ಸೊ ಇಲ್ಲಿ ಏನಾಗುತ್ತೆ, ಎಕ್ಸೈಟ್ ಆಗಿರುವಂಥ ಎಲೆಕ್ಟ್ರಾನ್ ಏನಿದೆ, ಎಲೆಕ್ಟ್ರಾನ್ ಅಕ್ಸೆಪ್ಟರ್ that is ಫೆರಡಾಕ್ಸಿನ್ಗೆ ಹೋದ ಮೇಲೆ ಅಲ್ಲಿಂದ ಒಂದು ಮಾಲಿಕ್ಯೂಲಿಂದ ಇನ್ನೊಂದು ಮಾಲಿಕ್ಯೂಲ್ಗೆ, ಇನ್ನೊಂದು ಒಂದು ಮಾಲಿಕ್ಯೂಲಿಂದ ಇನ್ನೊಂದು ಮಾಲಿಕ್ಯೂಲ್, ಹಾಗೆ ಜಂಪ್ ಆಗ್ತಾ ಒಂದಕ್ಕಿಂತ ಒಂದು, ಒಂದರಿಂದ ಒಂದು ಹೋಗ್ತಾ ಇರುತ್ತೆ. ಸೊ ಆ ಥರ ಮೂವ್ ಆಗೋ ಟೈಮಲ್ಲಿ ಕೊನೆಗೆ ಒಂದು ರಿಸೀವ್ ಮಾಡ್ಕೊಳತ್ತಲ್ಲ, ಅದು ಏನು ಮಾಡುತ್ತೆ, ವಾಪಸ್ ಎಲೆಕ್ಟ್ರಾನ್ನ ಕ್ಲೋರೋಫಿಲ್ ಎಗೆನೆ ಅಥವಾ ಫೋಟೋ ಸಿಸ್ಟಮ್ ಒನ್ಗೆನೆ ಕಳಿಸ್ಬಿಡುತ್ತೆ. ಓಕೆ, ಸೊ ಇಲ್ಲಿಂದ ಇಲ್ಲೇನಾಯಿತು, ಇಲ್ಲಿ ಅಕ್ಸೆಪ್ಟರ್ ಅಕ್ಸೆಪ್ಟ್ ಮಾಡಿದ್ಮೇಲೆ ಒಂದರಿಂದ ಒಂದಕ್ಕೆ ಎಕ್ಸ್ಚೇಂಜ್ ಆಗ್ತಾ ಆಗ್ತಾ ಫೈನಲ್ ಆಗಿ ಎಲೆಕ್ಟ್ರಾನ್ ಏನಾಯಿತು, ವಾಪಸ್ ಎಲ್ಲಿಗೆ ಹೊಟ್ಟೋಯ್ತು, ಆ ಫೋಟೋ ಸಿಸ್ಟಮ್ ಒನ್ಗೆನೆ ವಾಪಸ್ ಹೊಟ್ಟೋಯ್ತು. ಸೊ ಈ ಥರ ಸೈಕಲ್ ಆಗಿ ಎಲೆಕ್ಟ್ರಾನ್ ಮೂವ್ ಆಗ್ತಾ ಇರೋದಕ್ಕೆ ನಾವು ಇದನ್ನು ನಾವೇನು ಹೇಳ್ತೀವಿ, cyclic Photophosphorylation ಅಂತ ಹೇಳ್ತೀವಿ. ಆಯ್ತಾ? cyclic Photophosphorylation ಅಂದರೆ ಎಲೆಕ್ಟ್ರಾನ್ ಮತ್ತೆ ಅದು ವಾಪಸ್ ಸೈಕಲ್ ಆಗಿ ವಾಪಸ್ ಬಂದ್ಬಿಟ್ಟು ಫೋಟೋ ಸಿಸ್ಟಮ್ ಒನ್ನಿಗೆನೆ ಸೇರ್ಕೊಳ್ತಾ ಇದೆಯಲ್ಲ, ಸೈಕಲ್ ಆಗಿ ಹಿಂಗೆ ಮೂವ್ ಆಗ್ತಿದೆಯಲ್ಲ, ಸೊ ಹಾಗಾಗಿ ನಾವು ಇದನ್ನು cyclic Photophosphorylation. ಯಾಕಿದು ಆಗ್ತಾ ಇದೆ? ಫೋಟೋಫಾಸ್ಫೋರಿಲೇಷನ್ ಅಂದರೆ ಏನು? Photophosphorylation is nothing but A D P converting into A T P. A D P full form adenosine diphosphate. Di ಅಂದರೆ ಎರಡು ಫಾಸ್ಫೇಟ್ ಇದೆ, ಅದಕ್ಕೆ ಒಂದು ಇನ್ಆರ್ಗ್ಯಾನಿಕ್ ಫಾಸ್ಫೇಟ್ನ ಆ್ಯಡ್ ಮಾಡಾಯಿತು. ಸೊ ಅದಕ್ಕೆ ಇಲ್ಲಿ ಪ್ಲಸ್ ಅಂತ ಬರ್ದಿರೋದು ನಾನು.
ಒಂದು inorganic phosphate, I small I ಇಲ್ಲಿ ಏನು ತೋರಿಸ್ತಾ ಇದೆ, ಇನ್ಆರ್ಗ್ಯಾನಿಕ್ ಅಂತ ತೋರಿಸ್ತಾ ಇದೆ. ಇನ್ಆರ್ಗ್ಯಾನಿಕ್ ಫಾಸ್ಫೇಟ್ನ ಇದಕ್ಕೆ ಆ್ಯಡ್ ಮಾಡಿದಾಗ ಎರಡು ಇದ್ದಿದ್ದು ಫಾಸ್ಫೇಟ್ ಮೂರಾಯಿತು. ಸೊ ಮೂರು ಕಾಣಿಸ್ತಿದೆ ಈಗ phosphate, adenosine triphosphate. Okay, so adenosine ಡೈಫಾಸ್ಫೇಟ್ಗೆ ಒಂದು ಫಾಸ್ಫೇಟ್ ಆ್ಯಡ್ ಮಾಡಿದಾಗ ಟ್ರೈಫಾಸ್ಫೇಟ್ ಆಯಿತು. ಈ ಪ್ರೋಸೆಸ್ನ ನಾವೇನು ಹೇಳ್ತೀವಿ ಅಂದರೆ photophosphorylation in presence of light ಆಗ್ತಾ ಇರೋದು. ಪ್ರೆಸೆನ್ಸ್ ಆಫ್ ಲೈಟ್ ಆಗ್ತಾ ಇರೋದಕ್ಕೆ ನಾವು ಇದನ್ನು ಫೋಟೋ ಅಂತ ವರ್ಡ್ನ ಆ್ಯಡ್ ಮಾಡಿರೋದು. Presence of light A T P ಫಾರ್ಮೇಷನ್ನ ನಾವೇನು ಹೇಳ್ತೀವಿ, ಫೋಟೋ ಫಾಸ್ಫೋರಿಲೇಷನ್. ಹೇಗಾಗ್ತಾ ಇದೆ? ಸೈಕ್ಲಿಕ್ ಮೂಮೆಂಟ್ ಆಫ್ ಎಲೆಕ್ಟ್ರಾನಿಂದ ಇದು ಆಗ್ತಾ ಇದೆ. So we call it as cyclic photophosphorylation. So ಮೇನಾಗಿ ಇದು ಬೇಕಾಗಿತ್ತು ಅಂದಾಗ ಈ ಸ್ಟೆಪ್ಪು ಇಲ್ಲಿ ಇದೆಯಾ, so that is photophosphorylation. ಅದ್ರ ಜೊತೆ ಮೇನಾಗಿ ಫಸ್ಟ್ ಏನಾಯಿತು, ಫೋಟೋ ಎಕ್ಸೈಟೇಷನ್ ಆಯಿತು. ಇಲ್ಲಿ ಕಾಣ್ತಿದ್ಯಾ, ಫೋಟೋ ಎಕ್ಸೈಟೇಷನು ಕೂಡ ಆಗ್ತಾ ಇದೆ. ನಾನು ಇನಿಷಿಯಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡುವಾಗ ಲೈಟ್ ರಿಯಾಕ್ಷನ್ದು ಮೂರು ಸ್ಟೆಪ್ನ ಹೇಳಿದ್ದೆ. ಅದರಲ್ಲಿ ಮೂರು ಸ್ಟೆಪ್ಪಲ್ಲಿ ನಾನು ಎರಡು ಸ್ಟೆಪ್ನ ಮಾತ್ರ ಇಲ್ಲಿ ಬರ್ತಿದ್ದೀನಿ, ಇನ್ನೊಂದು ಸ್ಟೆಪ್ ಮಿಸ್ ಆಗಿದೆ. ಯಾವುದು? ಫೋಟೋಲಿಸಿಸ್ ಆಫ್ ವಾಟರ್. ಅದು ಎಲ್ಲ ಆಗುತ್ತೆ ಅಂದರೆ ನಾನ್ ಸೈಕ್ಲಿಕಲ್ಲಿ ಮಾತ್ರ ಆಗೋದು. ಸೊ ನಾನ್ ಸೈಕ್ಲಿಕ್ ಫೋಟೋಫಾಸ್ಫೋರಿಲೇಷನ್ ಆಗುವಾಗ ಅಲ್ಲಿ ನಿಮಗೆ ಫೋಟೋಲಿಸಿಸ್ ಆಫ್ ವಾಟರ್ ಇರುತ್ತೆ, ಇಲ್ಲಿ ಫೋಟೋಲಿಸಿಸ್ ಆಫ್ ವಾಟರ್ ಆಗೋದಿಲ್ಲ. ಓಕೆನಾ? ಸೊ ಇದು ಡಿಫ್ರೆನ್ಸು ಗೊತ್ತಿರಲಿ. ಡಿಫ್ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇರುವಾಗ ನಿಮಗೆ ಗೊತ್ತಾಗ್ಬಿಡುತ್ತೆ. ಕೊನೆಗೆ ನಾನು ಡಿಫ್ರೆನ್ಸ್ ಏನು ಅಂತ ಕೇಳಿದ್ರೆ ನೀವೇ ಹೇಳುವಂಥ ಸಿಚುವೇಷನಲ್ಲಿ ಇರ್ತೀರ. ಸೊ ಇಲ್ಲಿ ಫಸ್ಟ್ ಏನಾಯಿತು, ಫೋಟೋ ಎಕ್ಸೈಟೇಷನ್ ಆಯಿತು. ಎಲೆಕ್ಟ್ರಾನ್ ಎಕ್ಸೈಟ್ ಆಗಿ ಇನ್ನೊಂದು ಮಾಲಿಕ್ಯೂಲ್ಗೆ ಜಂಪ್ ಆಗಿದ್ದನ್ನ ಫೋಟೋ ಎಕ್ಸೈಟೇಷನ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಏನಾಯಿತು, A D A D P ಇದ್ದಿದ್ದು ಎ ಟಿ ಪಿಗೆ ಕನ್ವರ್ಟ್ ಆಯಿತು. That is photophosphorylation. ಎರಡೇ ಎರಡು ಆಗಬೇಕಾಗಿರೋದಷ್ಟೇ. ಮೇನ್ ಆಗಿ ಎ ಟಿ ಪಿನ ಪ್ರೊಡ್ಯೂಸ್ ಮಾಡೋದಕ್ಕೋಸ್ಕರ ಇಷ್ಟೆಲ್ಲ ಆಗ್ತಾ ಇದೆ. ಇಲ್ಲಿ ಇಷ್ಟನ್ನ ನೀವೇನಿದೆ ಇಷ್ಟು ನಿಮ್ಮ ಬೋರ್ಡ್ ಪರ್ಪಸ್ಗೆ ಸಾಕು, ಡೀಟೇಲ್ ಆಗೇನು ಬೇಡ. ಬಟ್ ನಿಮ್ಮ ಕಾಂಪಿಟೇಟಿವ್ ಪರ್ಪಸ್ಗೆ ಸ್ವಲ್ಪ ಡೌನ್ ಡೀಟೇಲ್ ಆಗಿ ಈಗ ನೋಡ್ತಾ ಹೋಗೋಣ. ಕಾನ್ಸೆಪ್ಟ್ಗಳು ಸ್ವಲ್ಪ ಜಸ್ಟ್ ಏನೋ ತುಂಬ ಡೀಟೇಲ್ ಆಗಿ ಅಂತ ಇಲ್ಲ, ಸ್ವಲ್ಪ ನಾವು ನೀ ಏನಿದೆ ಇದು ಇ ಟಿ ಎಸ್ ಏನು ಇದೆಲ್ಲ ಸ್ವಲ್ಪ ನೋಡ್ತಾ ಹೋಗೋಣ. ಸೊ ಇಲ್ಲಿ ಇ ಟಿ ಎಸ್ ಅಂತ ನಾನು ಡೈರೆಕ್ಟ್ ಬರ್ದೆ ಅಲ್ವಾ. ಸೊ ಏನಿದೆ ಇಲ್ಲಿ ಇ ಟಿ ಎಸ್ ಅಲ್ಲಿ ಅಂದರೆ this are nothing but some of the chemicals. ಒಂದು ಕೆಮಿಕಲಿಂದ ಇನ್ನೊಂದು ಕೆಮಿಕಲ್ಗೆ, ಇನ್ನೊಂದು ಕೆಮಿಕಲಿಂದ ಇನ್ನೊಂದು ಕೆಮಿಕಲ್ಗೆ ಜಂಪ್ ಆಗ್ತಾ ಇರುತ್ತೆ ಎಲೆಕ್ಟ್ರಾನ್ ಅಷ್ಟೇ. ಸೊ ಎಲ್ಲಿ E T S includes cytochrome B six, ಇದು ಒಂದು ಕಾಂಪ್ಲೆಕ್ಸ್, ಸಾರಿ ಕಾಂಪ್ಲೆಕ್ಸ್ ಅಲ್ಲಿ ಇದು ಒಂದು ಮಾಲಿಕ್ಯೂಲ್ ಸೈಟೋಕ್ರೋಮ್ ಬಿ ಸಿಕ್ಸ್. ಇನ್ನೊಂದೇನಿದೆ cytochrome F. So cytochrome B ಸಿಕ್ಸಿಂದ cytochrome ಎಫ್ಗೆ jump ಆಯಿತು, ಸೈಟೋಕ್ರೋಮ್ ಎಫ್ ಇಂದ ಪ್ಲಾಸ್ಟೋಸೈನಿನ್ಗೆ ಜಂಪ್ ಆಯಿತು ಎಲೆಕ್ಟ್ರಾನ್. ಸೊ ಇದು ಮೂರು ಕೂಡ ನಾನು ಒಟ್ಟಿಗೆ ಏನು ಬರೆದ್ಬಿಟ್ಟಿದ್ದೀನಿ, ಎಲೆಕ್ಟ್ರಾನ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅಂತ ಬರೆದಿದ್ದೀನಿ. ಬೇಕಿದ್ರೆ ನೀವು ಇಲ್ಲಿ ಮೂರನ್ನು ಡಿಫ್ರೆಂಟಾಗಿ ತೋರಿಸ್ಬೋದು, ಬಟ್ ನಿಮ್ಮ ಎನ್ ಸಿ ಆರ್ ಟಿಲಿ ಇಷ್ಟೇ ಡಯಾಗ್ರಾಮ್ನ ತೋರಿಸಿರೋದ್ರಿಂದ ನಾನು ಅಷ್ಟನ್ನೇ ತೊಗೊಂಡೆ, ಸಪ್ರೇಟಾಗಿ ಇಲ್ಲಿ ನಾನು ಬರೆದು ತೋರಿಸ್ತಾ ಇದ್ದೀನಿ ಏನದು ಎಕ್ಸಾಕ್ಟ್ಲಿ ಅಂತ ಬರೆದು ತೋರಿಸ್ತಾ ಇದ್ದೀನಿ. ಸೊ ಈ ಥರ ಎಲೆಕ್ಟ್ರಾನ್ ಜಂಪ್ ಆಗುವಾಗ, ಒಂದರಿಂದ ಒಂದಕ್ಕೆ ಜಂಪ್ ಆಗುವಾಗ ಆ ಎಲೆಕ್ಟ್ರಾನ್ನ ಇದಿಸ್ಕೊಂಡು ಇದು ಈ ಪ್ರೋಸೆಸ್ನ ಮಾಡ್ತಾ ಇದೆ, ಫೋಟೋಫಾಸ್ಫೋರಿಲೇಷನ್ನ ಮಾಡ್ತಾ ಇದೆ. ಸೊ ಇಷ್ಟು ಅರ್ಥ ಆಯ್ತಾ? ಈ photo cyclic photophosphorylation main ಆಗಿ ಆಗೋದು ನಾನು ಹೇಳ್ದೆ ಅಲ್ವಾ, ಎಲ್ಲಾಗ್ತಾ ಇದೆ ಫ್ರೆಟ್ ಚಾನಲಲ್ಲಿ ಅಥವಾ ಸ್ಟ್ರೋಮಾ ಲ್ಯಾಮಲಲ್ಲಿ ಮಾತ್ರ ಆಗ್ತಾ ಇದೆ. ಯಾಕೆ ಅಂದರೆ ನಮಗೆ ಬರೀ ವಿದೌಟ್ ಫೋಟೋಲಿಸಿಸ್ ಆಫ್ ವಾಟರ್ ಆಗುವಂಥ ಎನರ್ಜಿ ರಿಲೀಸ್ ಏನಿದೆ ತುಂಬ ತುಂಬ ಕಡಿಮೆ. ಇಲ್ಲಿ ಬರೀ ಎರಡು ಎ ಟಿ ಪಿ ಮಾತ್ರ ಪ್ರೊಡ್ಯೂಸ್ ಆಗುತ್ತೆ. ಸೊ ಎರಡು ಎ ಟಿ ಪಿ ಪ್ರೊಡಕ್ಷನ್ ಮಾತ್ರ ಸಾಕಾಗಲ್ಲ ನಮಗೆ. ಇಲ್ಲಿ ನೀವು ಸೈ ನಾನ್ ಸೈಕ್ಲಿಕ್ ಹೋದಾಗ ಇನ್ನೂ ಒಂದೇನೋ ರಿಲೀಸ್ ಆಗುತ್ತೆ, ಅದು N A D P release ಆಗ್ತಾ ಇರುತ್ತೆ, ಅದು ಕೂಡ ನಮಗೆ ಇಂಪಾರ್ಟೆಂಟ್. ಬಟ್ ಇಲ್ಲಿ ಜಸ್ಟ್ ಎಮರ್ಜೆನ್ಸಿ ಪರ್ಪಸ್ಗೋಸ್ಕರ ಕೆಲವೊಂದು ಲೋವರ್ ಆರ್ಗ್ಯಾನಿಸಮಲ್ಲಿ ಮಾತ್ರ ಇದು cyclic pro photophosphorylation ಆಗ್ತಾ ಇರುತ್ತೆ. ಲೋವರ್ ಪ್ಲಾಂಟ್ಸಲ್ಲಿ ಅಥವಾ ಕೆಲವೊಂದು ಬ್ಯಾಕ್ಟೀರಿಯಾದಲ್ಲಿ ಎಲ್ಲಿ ಅದಕ್ಕೆ ಜಸ್ಟ್ ಎ ಟಿ ಪಿ ಸ್ವಲ್ಪ ಅಮೌಂಟಲ್ಲಿ ಬೇಕಾಗಿರುತ್ತಲ್ಲ, ಸೊ ಅಂಥ ಕಡೆ ಇದು ಈಸಿಯಾಗಿ ಸೈಕ್ಲಿಕ್ ಪ್ರೋಸೆಸ್ಸೇ ಸಾಕು. ಬಟ್ ನಾನ್ ಸೈಕ್ಲಿಕ್ ಬೇರೆ ಹೈಯರ್ ಆರ್ಗಾನಿಸಮ್ಸ್ ಅಥವಾ ಹೈಯರ್ ಪ್ಲಾಂಟ್ಸಲ್ಲಿ ಬೇಕಾಗೇ ಇರುತ್ತೆ. ಸೊ ಹೈಯರ್ ಆರ್ಗ್ಯಾ ಪ್ಲಾಂಟ್ಸಲ್ಲಿ ನಾನ್ ಸೈಕ್ಲಿಕ್ ಆಗಲೇಬೇಕು. ಸೈಕ್ಲಿಕ್ ಏನಾಗುತ್ತೆ, ಜಸ್ಟ್ ಎಮರ್ಜೆನ್ಸಿ ಕೇಸಸ್ಸಲ್ಲಿ ಅಲಾಂಗ್ ವಿತ್ ನಾನ್ ಸೈಕ್ಲಿಕ್ ಕೆಲವೊಂದು ಪ್ಲಾಂಟ್ಸಲ್ಲಿ ಹೆಲ್ಪ್ ಮಾಡ್ತಾ ಇರುತ್ತೆ. But it is not a major A T P production process. Okay, so ಇಲ್ಲಿ ಸೈಕ್ಲಿಕ್ ಆಗೋದ್ರಿಂದ ಏನಾಗ್ತಿದೆ, ಬರೀ ಎ ಟಿ ಪಿ ಪ್ರೊಡ್ಯೂಸ್ ಆಗ್ತಿದೆ. ಇವೆಲ್ಲ ಯಾಕೆ ಇದು ಎನ್ ಎ ಇನ್ನೊಂದಿದೆ molecule N A D P ಅಂತ. Okay, N A D P is also another energy molecule. ಅದು ಎಲ್ಲಿ ಪ್ರೊಡ್ಯೂಸ್ ಆಗುತ್ತೆ, ನಾನ್ ಸೈಕ್ಲಿಕಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ಇಲ್ಲಿ ಯಾಕೆ ಆಗಲ್ಲ ಎನ್ ಎ ಡಿ ಪಿ ಅಂದರೆ, ಇಲ್ಲಿ ಒಂದು ಇಂಪಾರ್ಟೆಂಟ್ ಎನ್ಸೈಮ್ ಇರಬೇಕು N A D P produce ಆಗೋದಕ್ಕೆ, that is N A D P reductase. ಅದು ಈ ಸ್ಟ್ರೋಮಾ ಲ್ಯಾಮೆಲಲ್ಲಿ ಇರೋದಿಲ್ಲ. ಅದೆಲ್ಲಿರುತ್ತೆ, ಥೈಲಕಾಯ್ಡ್ ಮೆಂಬ್ರೇನಲ್ಲಿ ಮಾತ್ರ N A D P reductase ಇರುತ್ತೆ, ಇಲ್ಲಿ ಅದು ಇರೋದಿಲ್ಲ ಎನ್ಸೈಮ್. ಸೊ ಹಾಗಾಗಿ ಏನಾಗುತ್ತೆ, N A D P reductase ಇಲ್ಲದೇ ಇರೋದ್ರಿಂದ ಇಲ್ಲಿ ನಾನ್ ಸೈಕ್ಲಿಕ್ ಆಗೋದಿಲ್ಲ ಅಥವಾ more amount of energy produce ಆಗೋದಿಲ್ಲ. ಇನ್ನೊಂದಂದರೆ ಫೋಟೋ ಸಿಸ್ಟಮ್ ಟೂ ಕೂಡ ಇಲ್ಲ. ಸೊ ಹಾಗಾಗಿ ಇಲ್ಲಿ ನಾನ್ ಸೈಕ್ಲಿಕ್ ಆಗೋದಿಲ್ಲ. ಕ್ವಿಕ್ ಆಗಿ ಸೈಕ್ಲಿಕ್ ಪ್ರೋಸೆಸ್ ಆಗಿಬಿಟ್ಟು ಎಲೆಕ್ಟ್ರಾನ್ ಅದಕ್ಕೆ ವಾಪಸ್ ರಿಟರ್ನ್ ಆಗಿ ಸೈಕ್ಲಿಕ್ ಆಗಿ ಪ್ರೋ ಮುಂದುವರಿತಾ cycle cycle continue cycle continue ಆಗ್ತಾ ಎ ಟಿ ಪಿನ ಪ್ರೊಡ್ಯೂಸ್ ಮಾಡ್ತಾ ಹೋಗುತ್ತೆ. ನೋಡಿ, just two molecules of A T P produce ಆಗೋದು, ಒಂದು ಸೈಕಲ್ಗೆ ಎರಡು molecule A T P produce ಆಗುತ್ತೆ. ಸೊ ಇದಿಷ್ಟು ಏನಿತ್ತು ಸೈಕ್ಲಿಕ್ ಫೋಟೋಫಾಸ್ಫೊರಿಲೇಷನ್. ತುಂಬಾ ಸಿಂಪಲ್ ಆಗಿದೆ. ಆಲ್ಮೋಸ್ಟ್ ಎಲ್ಲ ಪಾಯಿಂಟ್ಸ್ಗಳನ್ನು ನಾನು ಕವರ್ ಮಾಡಿದ್ದೀನಿ, ಯಾವುದೂ ಕೂಡ ಬಿಟ್ಟಿಲ್ಲ. ನಿಮ್ಮ ಕಾಂಪಿಟೇಟಿವ್ಗೂ ಕೂಡ ಹೆಲ್ಪ್ ಆಗಲಿ ಅಂತ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಫರ್ದರ್ ಏನಾದರೂ ನಿಮಗೆ ಡೌಟ್ಸ್ಗಳೇನಾದರೂ ಇದ್ದರೆ definitely you can contact me and you can ask me the doubts. ನೀವು ನನ್ನ ಟೆಲಿಗ್ರಾಮ್ ಗ್ರೂಪಲ್ಲಾದರೂ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು, ಒನ್ ಟು ಒನ್ ಚಾಟ್ ಮಾಡ್ಬೋದು, ಅಥವಾ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಕೂಡ ನೀವೇನೇ ಡೌಟ್ ಇದ್ದರೂ ಕ್ಲಾರಿಫೈ ಮಾಡ್ಕೊಳ್ಬೋದು. ಇಲ್ಲ one more option is that that is membership. ಮೆಂಬರ್ಶಿಪ್ನ ನೀವು ತೊಗೊಂಡ್ರು ಕೂಡ ನಿಮಗೆ one to one chatting availability ಇರುತ್ತೆ. ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ಅಲ್ಲಿ ಕ್ಲಾರಿಫೈ ಮಾಡ್ತೀನಿ. ಸೊ ಏನಾದರೂ ಒಂದು ಮೆಥಡ್ ಯೂಸ್ ಮಾಡ್ಕೊಂಡು ನಿಮ್ಗೆ ಏನೇ ಡೌಟ್ಸ್ ಇದ್ರೂ ನೀವು ಕ್ಲಾರಿಫೈ ಮಾಡ್ಕೊಳ್ಳಿ. ಓಕೆ, ಕಾಂಪಿಟೇಟಿವ್ ಪರ್ಪಸ್ಗೆ ಹೆಲ್ಪ್ ಆಗಲಿ ಅಂತಲೇ ಇಷ್ಟು ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ನಿಮ್ಮ ಬೋರ್ಡ್ ಎಕ್ಸಾಮಿಗೆ ಮಾತ್ರ ಹೆಲ್ಪ್ ಆಗಲಿ ಅನ್ನೋದಾಗಿದ್ದರೆ ಇಷ್ಟು ಡೀಟೇಲ್ ಎಕ್ಸ್ಪ್ಲನೇಷನ್ ಬೇಕಾಗಿರೋದಿಲ್ಲ. ಸೊ ಎಲ್ಲದಕ್ಕೂ ಹೆಲ್ಪ್ ಆಗಲಿ ಅಂತ ಓವರಾಲ್ ನಾನು ನಿಮಗೆ ಇಷ್ಟು ಡೀಟೇಲ್ ಆಗಿ ಎಲ್ಲ ಕಾನ್ಸೆಪ್ಟ್ಗಳನ್ನ ಹೇಳ್ತಾ ಇರೋದು ನಿಮಗೆ ಯೂಸ್ ಆಗ್ತಿದೆ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಟೆಲಿಗ್ರಾಮ್ ಗ್ರೂಪ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಹಾಗೆ ಇದರ ನೋಟ್ಸ್ನ ಕೂಡ ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ, ರಿಟರ್ನ್ ನೋಟ್ಸ್ನ. ಅದರ ಲಿಂಕ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲೂ ನೀವು ಕ್ಲಿಕ್ ಮಾಡಿಕೊಂಡು ನೀವು ಇನ್ನೂ ಜಾಯ್ನ್ ಆಗಿಲ್ಲ ಟೆಲಿಗ್ರಾಮ್ ಗ್ರೂಪ್ಗೆ ಅಂದರೆ ಜಾಯ್ನ್ ಆಗಿ. Because ನಾನು ಪಿ ಯು ರಿಲೇಟೆಡ್ ಏನೇ ಅಪ್ಡೇಟ್ಸ್ ಇದ್ದರೂ ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತಾ ಇರ್ತೀನಿ. ಸೊ ಅದು ನಿಮಗೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ನಿಮ್ಗೆ ಯಾವುದೇ ರೀತಿ ಇನ್ಫಾರ್ಮೇಷನ್ ಕ್ವಿಕ್ ಆಗಬೇಕಂದ್ರೂ ಕೂಡ ಅಲ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇನ್ನೂ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ with cyclic process. Non cyclic ಪ್ರೋಸೆಸ್ನ next ಕ್ಲಾಸಲ್ಲಿ ತೊಗೊಳ್ತೀನಿ. So will meet in the next video. Until then take care, bye.